ಇದು ಯಾವ ಥರ ಸ್ಯಾರಿ? ತುಂಬ ಚೆನ್ನಾಗಿದೆ.
ಮೇಡಮ್, ಇದೆಲ್ಲ ನಿಮಗೆ ಪ್ಯೂರ್ ಕಾಂಜೀವರಮಲ್ಲಿ ಹ್ಯಾಂಡ್ಲೂಮ್ ಸ್ಯಾರೀಸ್ ಬರುತ್ತೆ ಮೇಡಮ್.
ಹಾಂ,
ಇದೆಲ್ಲ ನಿಮಗೆ ಕೈ ಮಗ್ಗದ ಸ್ಯಾರಿ ಬರುತ್ತೆ.
ಕೈ ಮಗ್ಗದ ಸ್ಯಾರಿ ಇದೆಲ್ಲ.
ಹಾಂ, ಇದು ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಬರುತ್ತೆ. ಇದು ಕಾಂಬಿನೇಷನ್ ಬಂದು ನಿಮಗೆ ಬಾಟಲ್ ಗ್ರೀನ್ಗೆ ನಿಮಗೆ ಬೇಬಿ ಪಿಂಕ್ ಕಾಂಬಿನೇಷನ್ ಬರುತ್ತೆ. ಇದು ಬಂದು ನಿಮಗೆ ಪಲ್ಲು,
ಓಕೆ
ಹ್ಞೂ
ಇದು ಬಂದು ಬ್ಲೌಸ್ ಬಾರ್ಡರ್ ಬರುತ್ತೆ.
ಓಕೆ.
ಸ್ಯಾರಿ ಅವರಲ್ಲಿ ಸೇಮ್ ಡಿಸೈನೇ ಬರುತ್ತೆ ನಿಮಗೆ.
ಹ್ಞೂ ಸಿಲ್ಕ್ ಸ್ಯಾರಿನಲ್ಲಿ ಎಷ್ಟು ಪ್ರೈಸಿಂದ ಎಷ್ಟು ಪ್ರೈಸ್ವರೆಗೂ ಸಿಗುತ್ತೆ ಸರ್ ನಿಮ್ಮಲ್ಲಿ?
ಮೇಡಮ್, ಬಂದು ಪ್ಯೂರ್ ಸಿಲ್ಕ್ ಬಂದು ನಿಮಗೆ ಸಿಕ್ಸ್ ತೌಸಂಡ್ ಇಂದ ಇದೆ.
ಹಾಂ, six ತೌಸಂಡಿಂದ pure silk.
Pure pure silk, small border, pure ಜರಿನೂ ಸಿಗುತ್ತೆ ನಿಮಗೆ.
okay. ಹಾಂ, ಓಕೆ.
ಸಿಕ್ಸ್ ತೌಸಂಡ್ ಇಂದ ತ್ರೀ ಲ್ಯಾಕ್ಸ್ ವರೆಗೂ, ಫೋರ್ ಲ್ಯಾಕ್ಸ್ ವರೆಗೂ ನಮ್ಮ ಹತ್ರ ತ್ರೀ ಲ್ಯಾಕ್ಸ್ ಟು ಫೋರ್ ಲ್ಯಾಕ್ಸ್ ವರೆಗೂ ಪ್ಯೂರ್ ಕಾಂಜೀವರಂ ಸಿಗುತ್ತೆ.
ತ್ರೀ ಲ್ಯಾಕ್ಸ್ವರೆಗೂ ಸಿಗುತ್ತೆ. ಹಾಂ, ಓಕೆ
ನಿಮ್ಗೆ ಕೊಡೋದಕ್ಕೆ ಗಿಫ್ಟ್ ಪರ್ಪಸ್ ಸ್ಯಾರೀಸ್ ಅಂತ ಹೇಳಿದ್ರೆ seven hundred, eight hundred, nine hundred silk mix mix ಅಲ್ಲೂ ಇದೆ ನಿಮಗೆ.
okay. ಹಾಂ ಹಾಂ,
ಒಂದು ಸೆವೆನ್ ಹಂಡ್ರೆಡ್ ಇಂದ ಹಿಡಿದು ನಿಮ್ಗೆ ಫೈವ್ ತೌಸಂಡ್, ಸಿಕ್ಸ್ ತೌಸಂಡ್ ವರೆಗೂ ಗ್ರ್ಯಾಂಡ್ ಸ್ಯಾರೀಸ್ ಇದೆ. ಆಲ್ ವೆರೈಟೀಸಲ್ಲೂ ಇದೆ ನಿಮ್ಗೆ, ಎಲ್ಲ ವೆರೈಟೀಸಲ್ಲೂ ಸಿಗುತ್ತೆ.
ಓಕೆ. ಹಾಂ, ಹ್ಞೂ, ಓಕೆ.
ಪ್ಲೈನು, ಬುಟ್ಟ, ವೇಲ್ದಾರಿ ಡಿಸೈನು, ಲೈನ್ಸು, ಪ್ಲೈನು, ಆಲ್ ವೆರೈಟೀಸ್ ಇದೆ.
ಹಾಂ ಸರ್, ಇವಾಗ ನೋಡೋಣ ಒಂದೊಂದೇ ಸ್ಯಾರೀಸ್ನ.
ಹಾಂ, ಖಂಡಿತ ಮೇಡಮ್, ಅಲ್ಲ ನಾವೇ ತೋರಿಸ್ತೀವಿ.
ಓಕೆ, ನಿಮ್ಮ ಸ್ಟಾಫ್ ತೋರಿಸ್ತಾರಲ್ಲ? Okay sir, thank you
Thank you
sir.
sir. ಇದು ಇದು ಬಂದು ಪ್ಯೂರ್ ಕಾಂಜೀವರಂ ಮೇಡಮ್.
ಏನು ಥರ ಸ್ಯಾರಿ ಸರ್ ಇದು? ತುಂಬ ಚೆನ್ನಾಗಿದೆ. ಹಾಂ,
ಇದು ಬಂದು ಲೈ temple border, without zari, pure temple border, pure handloom.
okay. ಹಾಂ, Okay.
ಇದು ಬಂದು ನಿಮಗೆ ಫೋರ್ ಥ್ರೆಡ್ ವೀವಿಂಗ್ ಅಲ್ಲೇ ಬಂದಿರುತ್ತೆ ಸ್ಯಾರೀಸು.
ಹ್ಞೂ ಹ್ಞೂ
ಪ್ಯೂರ್ ಹ್ಯಾಂಡ್ಲೂಮು ಪ್ಲಸ್ ಇದಕ್ಕೆ ಬ್ಲೌಸ್ ಕಾಂಟ್ರಾಸ್ಟ್ ಆಗಿರುತ್ತೆ, ಪ್ಲೈನ್ ಬ್ಲೌಸ್ ಬರುತ್ತೆ.
ಓಕೆ. ಹ್ಞೂ
ಇದಕ್ಕೆಲ್ಲ ಬ್ಲೌಸ್ ಒಂದು ಸಿಂಪಲ್ ವರ್ಕ್, ಜಾಸ್ತಿ ಗ್ರ್ಯಾಂಡ್ ಮಾಡಿಸ್ಬೋದು.
ಹಾಂ,
Simple sleeves, neck work design ಮಾಡಿಸಿ ನೀಟಾಗಿ ಸ್ಯಾರಿ ಬಂದು ವೇರ್ ಮಾಡಿದ್ರೆ ಇದು ಅಷ್ಟು ಹೈಲೈಟ್ ಆಗಿರುತ್ತೆ.
ಹ್ಞೂ ಹಾಂ ಹ್ಞೂ
ಇದು ವೇರ್ ಮಾಡೋದ್ರ ಮೇಲೆನೆ ಇದು ಸ್ಯಾರಿ.
ಹಾಂ, ತುಂಬ ಚೆನ್ನಾಗಿದೆ ಸ್ಯಾರಿ ಅಂತ.
ಇದು ನೋಡಿ,
ತುಂಬ ಸಿಂಪಲ್ ಆಗಿದೆ, ಎಲಿಗೆಂಟ್ ಲುಕ್ ಇದೆ.
ಸಿಂಪಲ್ ಎಲಿಗೆಂಟ್ ಲುಕ್ ಇರುತ್ತೆ ಮೇಡಮ್.
ಹಾಂ,
ಇದು ಬಂದು ನಾವು ಸ್ಯಾರಿ ಉಡೋದ್ರ ಮೇಲೆ ಡಿಪೆಂಡ್ ಮಾಡಿ.
ಹೌದು.
ನೀಟಾಗಿ ಸ್ಯಾರಿ ವೇರ್ ಮಾಡಿದ್ರೆ ಹೈಲೈಟ್ ಆಗಿರುತ್ತೆ.
ಹಾಂ
ಇದು ನೀವು ಉಡೋದ್ರ ಮೇಲೆ ಒಂದ್ ಲಕ್ಷ ಸ್ಯಾರಿ ತರ ಬರುತ್ತೆ.
ಹಾಂ, ಓಕೆ ಸರ್, ಏನು ಪ್ರೈಸ್ ಇದು?
ಆ ವ್ಯಾಲ್ಯೂನಲ್ಲಿ ಡಿಫ್ರೆಂಟ್ ಆಗಿ ಬರುತ್ತೆ. ಇದು fifteen thousand three fifty five ಏನೋ ಇದೆ,
Fifteen thousand three fifty five ಆಗುತ್ತೆ. Okay, three nought five.
three not five.
Okay,
ಇದಕ್ಕೆ ಹೆಸರು ಬಂದು ಟೆಂಪಲ್ ಬಾರ್ಡರ್.
temple border.
ನೋಡಿ, ಇದು ಬಂದು ಪಿಂಕ್ ಬರುತ್ತೆ. ಪಿಂಕ್ಗೆ ನಿಮಗೆ ಪರ್ಪಲ್ ಕಾಂಬಿನೇಷನ್.
ಏನು ಸ್ಯಾರಿ ಇದು?
ಇದು ಪ್ಯೂರ್ ಕಾಂಜೀವರಂ ಬರುತ್ತೆ.
ಪ್ಯೂರ್ ಕಾಂಜೀವರಮ್ಮ?
ವಿತ್ ವಿತ್ ಕಾಂಜೀವರಮಲ್ಲಿ ನಿಮಗೆ ಬ್ರೈಡಲ್ ಕಾನ್ಸೆಪ್ಟ್ ಬರುತ್ತೆ.
ಓಕೆ. ಹಾಂ, ಬ್ರೈಡಲ್ ಕಾನ್ಸೆಪ್ಟ್ ಇದು, ಬ್ರೈಡಲ್ ಕಲೆಕ್ಷನ್ ಇದೆಲ್ಲ.
ವೆಡ್ಡಿಂಗ್ ಕಲೆಕ್ಷನ್, ಬ್ರೈಡಲ್ ಕಲೆಕ್ಷನ್ ಇದೆಲ್ಲ ನಿಮಗೆ ರಿಸೆಪ್ಷನ್ಗೆ ಆಲ್ಮೋಸ್ಟ್ ತುಂಬ ಗ್ರ್ಯಾಂಡ್ ಬರುತ್ತೆ.
ಹಾಂ, ಓಕೆ.
ನಿಮಗೆ ಪಲ್ಲು ಬಂದು ನಿಮಗೆ ರಿಚ್ ಪಲ್ಲು ಬರುತ್ತೆ, ಓಕೆನಾ?
ಹ್ಞೂ
ಬ್ಲೌಸ್ ಬಂದು ನಿಮಗೆ ಪರ್ಪಲ್ ಶೇಡು, ಅದರಲ್ಲೂ ನಿಮಗೆ ಬ್ರೊಕೆಟ್ ಸ್ಟೈಲಲ್ಲಿ ಬರುತ್ತೆ blouse.
Brocade style. Okay.
Brocade style sari all over same ಡಿಸೈನೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸಿಲ್ವರ್ ಬಾರ್ಡರ್ ಬಂದು ನಿಮಗೆ ಗೋಲ್ಡ್ ಬರುತ್ತೆ, ಪ್ಯೂರ್ ಕಂಚಿ ಗೋಲ್ಡ್ ಬರುತ್ತೆ.
ಹ್ಞೂ ಹ್ಞೂ
ಈ ಥರ ರಿಚ್ ಲುಕ್ ಬರುತ್ತೆ. ಇದು ಪ್ರೈಸ್ ಬಂದು ನಿಮಗೆ ಟ್ವೆಂಟಿ ತೌಸಂಡ್ ಸೆವೆನ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಇದೆಲ್ಲ ಪ್ಯೂರ್ ಸಿಲ್ಕಾ?
ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಬರುತ್ತೆ.
ಜರಿ ಎಲ್ಲ?
ಜರಿ ಎಲ್ಲ ನಿಮಗೆ ನೈಂಟಿ ಟಚ್ ಬರುತ್ತೆ, ಫೈನ್ ಜರಿ ಬರುತ್ತೆ.
ಹಾಂ, ನೈಂಟಿ ಟಚ್, ನೈನ್ ಜೀರೋ.
ಹಾಂ, ನೈಂಟಿ ಟಚ್ ಬರುತ್ತೆ. ಹಾಂ, ನೈನ್ ಜೀರೋ.
ಹಾಂ
ಒಂದ್ಸತಿ ಇದು ಬೇರೆ ಮಾಡಿ ತೋರಿಸ್ತಾರೆ, ವೇರ್ ಮಾಡಿ ಇಲ್ಲ ತಗೋ.
ಹಾಂ, ತೋರಿಸಿ.
ಬ್ಲೌಸ್ ಬಂದು ನಿಮಗೆ ಬ್ರೊಕೆಟ್ ಸ್ಟೈಲಲ್ಲಿ ಬರುತ್ತೆ.
Brocade style blouse. Okay.
ಪಲ್ಲು ನಿಮಗೆ ರಿಚ್ ಬರುತ್ತೆ, ನಿಮಗೆ ಡೈಮಂಡ್ ಡಿಸೈನಲ್ಲಿ.
ಹಾಂ, ಓಕೆ.
ನಿಮಗೆ ಸ್ಯಾರಿ ಅವರೆಲ್ಲ ಸೇಮ್ ಬ್ರೊಕೆಟ್ ಸ್ಟೈಲೇ ಬರುತ್ತೆ.
ಹ್ಞೂ
Pink with purple combination,
Pink and purple.
pink and purple.
ಹ್ಞೂ
ನಿಮಗೆ ಪ್ರೈಸ್ ಬಂದು ನಿಮಗೆ ಟ್ವೆಂಟಿ ಚೇಂಜ್ ಬರುತ್ತೆ.
ಓಕೆ. ಇದರಲ್ಲಿ ಇನ್ನೂ ಕಲರ್ ಸಿಗುತ್ತಲ್ಲ?
ಅಂದರೆ ಕಲರ್ಸ್ ಇದೆ ಮೇಡಮ್, ಮತ್ತು ನಿಮಗೆ ವೆರೈಟಿ ವೆರೈಟಿ ಕಾನ್ಸೆಪ್ಟ್ ಚೇಂಜ್ ಆಗ್ತಾ ಹೋಗುತ್ತೆ.
ಡಿಸೈನ್ ಸ್ವಲ್ಪ ಚೇಂಜ್ ಇರುತ್ತೆ.
ಹಾಂ ಹಾಂ ಒಂದು ಡಿಸೈನ್ ಎಲ್ಲ ಒಂದು ಕಲರ್ ಬರುತ್ತೆ, ಆ ಥರ ಕಲೆಕ್ಷನ್.
ಹಾಂ ಹಾಂ ಓಕೆ.
ವೆಡ್ಡಿಂಗ್ ಎಲ್ಲ ತುಂಬ ಕಲೆಕ್ಷನ್ ಇದೆ.
ಹಾಂ,
ಇದ್ರಲ್ಲಿ ಬಂದು ನಿಮಗೆ ಈ ಥರ ಕಾಂಟ್ರಾಸ್ಟಲ್ಲಿ ಬರುತ್ತೆ. ಕಾಂಟ್ರಾಸ್ಟಲ್ಲಿ ನಿಮಗೆ ಸೆವೆನ್ ಕಲರ್ಸ್ ಇದೆ, ಸೆವೆನ್ ಕಲರ್ಸ್ ಬರುತ್ತೆ.
ಸೆವೆನ್ ಕಲರ್ ಸಿಗುತ್ತೆ. ಹ್ಞೂ
ಗೋಲ್ಡ್ ಸಿಲ್ವರ್ ಎರಡು ಬಾರ್ಡ್ರು ಬರುತ್ತೆ.
ಹಾಂ ಸರ್, ಏನು ಪ್ರೈಸಿಂದ ಏನು ಪ್ರೈಸಿಂದ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಮ್ಯಾಮ್ ಇದು ಏಯ್ಟೀನಿಂದ ಟ್ವೆಂಟಿ ಟೂ ತನಕನೂ ಬರುತ್ತೆ, ಟ್ವೆಂಟಿ ಟೂ ತನಕನೂ ಬರುತ್ತೆ.
ಏಯ್ಟೀನ್ ತೌಸಂಡಿಂದ ಟ್ವೆಂಟಿ ಟೂವರೆಗೂ ಸಿಗುತ್ತೆ. ಓಕೆ.
ಈ ಕಾನ್ಸೆಪ್ಟ್ ಏನಪ್ಪ ಅಂತಂದರೆ ಇದು ನಿಮಗೆ ಫೈವ್ ಥ್ರೆಡ್ ವೀವಿಂಗ್ ಬರುತ್ತೆ, Five thread weaving ಬರುತ್ತೆ, ಪ್ಯೂರ್ ಹ್ಯಾಂಡ್ಲೂಮ್ ಬರುತ್ತೆ, ಪ್ಯೂರ್ ಹ್ಯಾಂಡ್ಲೂಮ್ ಬರುತ್ತೆ.
Five thread. ಹಾಂ, ಪ್ಯೂ ಪ್ಯೂರ್ ಹ್ಯಾಂಡ್ ಬರುತ್ತೆ. ಓಕೆ. ಹ್ಞೂ ಎಲ್ಲ ಕಲರ್ಸು ಚೆನ್ನಾಗಿದೆಲ್ಲ?
ಎಲ್ಲ ಕಲರ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್, ಎಲ್ಲ ಫೇಶಿಯಲ್ ಶರ್ಟ್ ಇದೆ.
ಹ್ಞೂ ಫೇಶಿಯಲ್ ಕಲರ್ಸ್.
ಫೇಶಿಯಲ್ ಶರ್ಟ್ಸ್ಗೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಕಾಂಟ್ರಾಸ್ಟ್ ಬಾರ್ಡ್ರೇ ಬರುತ್ತೆ.
ಹಾಂ
ಇದು ಪ್ಯೂರ್ ಕಾಂಜೀವರಂ ಬರುತ್ತೆ. ಕಾಂಜೀವರಮಲ್ಲಿ ನಿಮಗೆ ಟಿಶ್ಯೂ ಮೆಟೀರಿಯಲ್ ಬರುತ್ತೆ.
ಹಾಂ,
ಟಿಶ್ಯೂ ಮೆಟೀರಿಯಲ್ ನಿಮ್ಗೆ ಏನಪ್ಪ ಅಂತಂದ್ರೆ ನಿಮಗೆ ಶೈನಿಂಗ್ ಫ್ಯಾಬ್ರಿಕ್ ಬರುತ್ತೆ.
ಓಕೆ
ಶೈನಿಂಗ್ ಫ್ಯಾಬ್ರಿಕ್ ಅಂತ ನಿಮಗೆ ವೀವಿಂಗ್ ಮೇಲೆ ವೀವಿಂಗ್ ಥ್ರೆಡ್ ಕೂತಿರುತ್ತೆ.
ಓಕೆ.
ಇನ್ನೊಂದು ಏನಪ್ಪ ಅಂದರೆ ಬ್ಲೌಸ್ ಎಲ್ಲ ಪ್ರತಿಯೊಂದರಲ್ಲೂ ಕಾಂಟ್ರಾಸ್ಟ್ ಬರುತ್ತೆ, ಅಪೋಸಿಟ್ ಕಲರಲ್ಲಿ.
ಹಾಂ, ಓಕೆ.
ಇದು ನಿಮಗೆ ಫೈವ್ ಥ್ರೆಡ್ ವೀವಿಂಗ್ ಬರುತ್ತೆ.
ಹ್ಞೂ
ಫೈವ್ ಥ್ರೆಡ್ ವೀವಿಂಗ್ ಪ್ಯೂರ್ ಕಾಂಜೀವರಮ್.
ಹಾಂ
ಇನ್ನೊಂದು ಏನಪ್ಪ ಅಂದರೆ ಜರಿ ಬಂದು ನಿಮಗೆ ಫೈನ್ ಜರಿ ಬಂದು ನಿಮಗೆ ಏಯ್ಟಿ ಟಚ್ ಬರುತ್ತೆ.
ಹಾಂ, ಓಕೆ.
ಏಯ್ಟಿ ಟಚ್ ನಿಮ್ಗೆ ಜರಿ ಕಪ್ಪಾಗ ಅಂಥದ್ದು ನಿಮ್ಗೆ ಆ ಥರ ಏನೂ ಇರಲ್ಲ.
ಹಾಂ ಸರ್, ಒಂದು ಓಪನ್ ಮಾಡಿ ತೋರಿಸ್ತೀರಾ?
ಹಾಂ ಮ್ಯಾಮ್, ಶೋರ್.
ಹಾಂ, ಓಕೆ.
ನೋಡಿ ಮೇಡಮ್, ಇದು ಬಂದು ನಿಮಗೆ ಕಾಂಜೀವರಂ ಬರುತ್ತೆ.
ಕಾಂಜೀವರಂ
ಹಾಂ, ಕಾಂಜೀವರಮಲ್ಲಿ ನಿಮಗೆ ಟಿಶ್ಯೂ ಮೆಟೀರಿಯಲ್ ಬರುತ್ತೆ, ಟಿಶ್ಯೂ ಮೆಟೀರಿಯಲ್ ಬರುತ್ತೆ, ಶೈನಿಂಗ್ ಫ್ಯಾಬ್ರಿಕ್ ಬರುತ್ತೆ.
ಟಿಶ್ಯೂ ಮೆಟೀರಿಯಲ್. ಹಾಂ,
ಇದು ಕಾನ್ಸೆಪ್ಟ್ ಏನಪ್ಪ, ಇದು ನಿಮಗೆ ಫೈವ್ ಥ್ರೆಡ್ ವೀವಿಂಗ್ ಬರುತ್ತೆ, five thread weaving ಬರುತ್ತೆ.
five thread weaving ಇದೆಲ್ಲ. ಹ್ಞೂ
ಇದಕ್ಕೇನಪ್ಪ ಅಂದರೆ ನಿಮಗೆ ಬಾರ್ಡರ್ ಬಂದು ನಿಮಗೆ ಯೆಲ್ಲೋ ಕಾಂಬಿನೇಷನ್ ಬರುತ್ತೆ.
ಹಾಂ, ಎಲ್ಲ ಸೀರೆಗೂ ಎಲ್ಲೋನೇ ಬರುತ್ತಾ?
ಎಲ್ಲ ಸೀರೆಗೂ ಯೆಲ್ಲೋ ಬರಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಕಾಂಟ್ರಾಸ್ಟ್ಗಳು ಚೇಂಜ್ ಆಗ್ತಾ ಹೋಗುತ್ತೆ.
ಹಾಂ, ಓಕೆ.
ಬ್ಲೌಸ್ ಸಹ ನಿಮಗೆ ಕಾಂಟ್ರಾಸ್ಟಲ್ಲಿ ಬರುತ್ತೆ.
ಹ್ಞೂ
ಇನ್ನೊಂದೇನಪ್ಪ ಅಂದರೆ ಸ್ಯಾರಿ ಅವರೆಲ್ಲ ಸೇಮ್ ಡಿಸೈನೇ ಬರುತ್ತೆ, ಸೇಮ್ ಕಾನ್ಸೆಪ್ಟು.
ಹಾಂ, ಹ್ಞೂ ಇದೆಲ್ಲ ಸಿಲ್ಕ್ ಸ್ಯಾರಿನೇ ಮದುವೆಗೆ ತಗೊಳ್ಳೋದಾ?
ಇದೆಲ್ಲ ಇದೆಲ್ಲ ಪ್ಯೂರ್ ವೆಡ್ಡಿಂಗ್ ಕಲೆಕ್ಷನ್ನೇ ಬರುತ್ತೆ ಮೇಡಮ್.
Wedding collection,
ಇನ್ನೊಂದೇನಪ್ಪ ಅಂತಂದರೆ ಇದು ಸ್ಯಾರಿ ಬಂದು ನಿಮಗೆ ಫುಲ್ ಫ್ಯಾನ್ಸಿ ಡಿಸೈನ್ ಬರುತ್ತೆ, Fancy design ಬರುತ್ತೆ.
fancy design. Okay.
ಬ್ಲೌಸ್ ಸಹ ಕಾಂಟ್ರಾಸ್ಟಲ್ಲಿ ಬರುತ್ತೆ, ಅಪೋಸಿಟ್ ಕಲರಲ್ಲಿ ಬ್ಲೌಸ್ ಬರುತ್ತೆ.
ಹಾಂ, ಓಕೆ ಓಕೆ. ಹಾಂ, ಇದು ಬ್ಲೌಸ್ ಅಲ್ಲ?
ಹಾಂ, ಅದು ಬ್ಲೌಸ್ ಬರುತ್ತೆ. ಅದು ಬ್ಲೌಸು ನಿಮಗೆ ಶೈನಿಂಗ್ ಮೆಟೀರಿಯಲ್ಲೇ ಬರುತ್ತೆ ಮೇಡಮ್.
ಓಕೆ, ಶೈನಿಂಗ್. ಓಕೆ. ಹಾಂ
ಇನ್ನೊಂದು ಏನಪ್ಪ ಅಂದರೆ ಇದು ವೀವಿಂಗ್ ಬಂದು ನಿಮಗೆ ವೀವಿಂಗ್ ಮೇಲೆ ವೀವಿಂಗ್ ಬರುತ್ತೆ.
ಹಾಂ,
ಸ್ಯಾರಿ ನಿಮಗೆ ವೀವಿಂಗ್ ಮೇಲೆ ವೀವಿಂಗ್ ಬರುತ್ತೆ, ಬಟ್ ತುಂಬ ಚೆನ್ನಾಗಿರುತ್ತೆ.
ಓಕೆ. ಹಾಂ
ಅಂದರೆ ನೈಟ್ ರಿಸೆಪ್ಷನ್ಗೆ ಆಲ್ಮೋಸ್ಟ್ ನಿಮಗೆ ತುಂಬ ಫೋಟೋ ಶೂಟ್ಗೆಲ್ಲ ತುಂಬ ಲುಕ್ನೆಸ್ ಸ್ಯಾರೀಸ್
ಹಾಂ, ಫೋಟೋಶೂಟ್ಗೆ ತುಂಬ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿ ಬರುತ್ತೆ.
ಇದು ಬಂದು ಮ್ಯಾಮ್ ಪ್ಯೂರ್ ಕಾಂಜೀವರಂ ಬರುತ್ತೆ.
ಪ್ಯೂರ್ ಕಾಂಜೀವರಂ.
ಪ್ಯೂರ್ ಕಾಂಜೀವರಂ ಬರುತ್ತೆ.
ಓಕೆ.
ಕಾಂಜೀವರಂ ಇದು ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಬರುತ್ತೆ.
ಹ್ಯಾಂಡ್ಲೂಮ್ ಸ್ಯಾರೀಸ್.
ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಬರುತ್ತೆ.
ಹ್ಞೂ
ಹ್ಯಾಂಡ್ಲೂಮಲ್ಲಿ ನಿಮ್ಗೆ ಏನಪ್ಪ ಅಂತಂದರೆ ಇದು ನಿಮಗೆ ತರ್ಟಿ ತರ್ಟಿ ಫೈವ್ ಫಾರ್ಟಿ ಈ ರೇಂಜಲ್ಲಿ ಹೋಗುತ್ತೆ.
ಓಕೆ.
ಇದೆಲ್ಲ ಜರಿ ಬಂದು ಪ್ಯೂರ್ ಜರಿ ಬರುತ್ತೆ.
ಪ್ಯೂರ್ ಜರಿನ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇದೆ.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಜರಿ ಬರುತ್ತೆ.
ಹ್ಞೂ
ಇನ್ನೊಂದು ಏನಪ್ಪ ಅಂದರೆ ಇದು ನಿಮಗೆ ರೀಸೇಲ್ ವ್ಯಾಲ್ಯೂ ಬರುತ್ತೆ.
ರೀಸೇಲ್ ವ್ಯಾಲ್ಯೂ ಇದೆ.
ರೀಸೇಲ್ ವ್ಯಾಲ್ಯೂ ಬರುತ್ತೆ.
ಓಕೆ.
ಇದು ಬಂದು ನಿಮಗೆ ಫುಲ್ ಎಲ್ಲ ಕಾಂಟ್ರಾಸ್ಟ್ ಬರಲ್ಲ, ಸೆಲ್ಫ್ ಪೀಸಲ್ಲಿ ಬರುತ್ತೆ.
ಓಕೆ. ಹಾಂ
ಬಾರ್ಡರ್ ಬಂದು ನಿಮಗೆ ಪ್ಯೂರ್ ಕಂಚಿ ಗೋಲ್ಡ್ ಬಾರ್ಡರ್ ಬರುತ್ತೆ.
ಹಾಂ
ಬ್ಲೌಸ್ ನಿಮಗೆ ಕಾಂಟ್ರಾಸ್ಟ್ ಬರುತ್ತೆ, ಅಪೋಸಿಟ್ ಕಲರ್ ಬ್ಲೌಸ್.
ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್ ಬರುತ್ತೆ, ಬಾರ್ಡ್ರ್ ಬರಲ್ಲ.
ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್ ಬರುತ್ತೆ. ಹಾಂ, ಇದು ಡಿಫ್ರೆಂಟ್ ಏನಪ್ಪ ಅಂದರೆ ಬ್ಲೌಸ್ ಕಾಂಟ್ರಾಸ್ಟು ಬಾಟಲ್ ಗ್ರೀನ್ ಕಾಂಬಿನೇಷನ್ ಬರುತ್ತೆ, Opposite colour.
ಹಾಂ ಹಾಂ ಓಕೆ. ಹಾಂ ಓಕೆ. ಹ್ಞೂ
ಇದು ವೀವಿಂಗ್ ಬಂದು ನಿಮಗೆ ಫೈವ್ ಥ್ರೆಡ್ ವೀವಿಂಗ್ ಬರುತ್ತೆ.
Five thread weaving.
Five thread weaving ಬರುತ್ತೆ.
ಹ್ಞೂ
ಇದು ನಿಮಗೆ ರಿಸೆಪ್ಷನ್ಗೆ ನಿಮಗೆ ಆಲ್ಮೋಸ್ಟ್ ತುಂಬ ಸಿಂಪಲ್ ಆಗಿ ಟ್ರೆಡಿಷನಲ್ ಲುಕ್ ಆಗಿ ವೇರ್ ಮಾಡ್ಬೋದು. ತುಂಬ ಗ್ರ್ಯಾಂಡಾಗಿ ಬರುತ್ತೆ.
ಹಾಂ ಚೆನ್ನಾಗಿ.
ಸ್ಯಾರಿ ಆಲ್ ಓವರೆಲ್ಲ ಸೇಮ್ ಡಿಸೈನೇ ಬರುತ್ತೆ.
ಹ್ಞೂ
Different different patterns, different different colour ಬರುತ್ತೆ, ವೆರೈಟಿ ವೆರೈಟಿ ಡಿಸೈನ್.
ಹಾಂ ಇವಾಗ ನೀವು ಹೇಳಿದ್ದು ಬಾರ್ಡ್ರ್ ಕೂಡ ಪ್ಯೂರ್ ಇದೆ, ಇಲ್ಲಿ ಡಿಸೈನ್ಸ್ ಕೂಡ ಎಲ್ಲ ಪ್ಯೂರ್ ಇದೆ.
ಹಾಂ, ಬಾರ್ಡರ್ ನಿಮಗೆ ಪ್ಯೂರೇ ಬರುತ್ತೆ, ಜರಿನೂ ಸಹ ಪ್ಯೂರೇ ಬರುತ್ತೆ.
ಓಕೆ. ಹ್ಞೂ
ಇನ್ನೊಂದು ಏನಪ್ಪ ರೀಸೇಲ್ ವ್ಯಾಲ್ಯೂ ಬರುತ್ತೆ ನಿಮಗೆ, ರೀಸೇಲ್ ವ್ಯಾಲ್ಯೂ ಇರುತ್ತೆ
ರೀಸೇಲ್ ವ್ಯಾಲ್ಯೂ. ಸರ್, ಇವಾಗ ರೀಸೇಲ್ ವ್ಯಾಲ್ಯೂ ಅಂತ ಹೇಳಿದ್ರೆ ಎಷ್ಟು ಪರ್ಸೆಂಟಿಗೆ ತೊಗೊಳ್ತಾರೆ ಇದನ್ನು?
ಮೇಡಮ್. ಇದು ನಿಮಗೆ ಅವರು ಹಂಡ್ರೆಡ್ ಪರ್ಸೆಂಟ್ ಆಲ್ಮೋಸ್ಟ್ ನಿಮಗೆ ಒಂದು ಟ್ವೆಂಟಿ ಫೈವ್ ತರ್ಟಿ ಪರ್ಸೆಂಟಲ್ಲಿ ತೊಗೋತಾರೆ.
ಹಾಂ ಓಕೆ. ಏನು ಪ್ರೈಸ್ ಆಗುತ್ತೆ ಇದು?
ಇದು ನಿಮಗೆ ತರ್ಟಿ ಫೈವ್ ರೇಂಜಲ್ಲಿ ಸಿಗುತ್ತೆ.
Thirty five thousand.
ತರ್ಟಿಯಿಂದ ನಿಮಗೆ ಫಾರ್ಟಿ ಫಿಫ್ಟಿ ಈ ಥರ ರೇಂಜಲ್ಲಿ ಹೋಗುತ್ತೆ.
ಓಕೆ. ಹಾಂ
ಬಂದು ನಿಮಗೆ ಪ್ಯೂರ್ ಕಾಂಜೀವರಮೇ ಬರುತ್ತೆ ಮೇಡಮ್.
ಹಾಂ
ಕಾಂಜೀವರಮಲ್ಲಿ ನಿಮಗೆ ಬಾಟಲ್ ಗ್ರೀನ್ ಇದು ಬರುತ್ತೆ. ಕಲರ್ ಬಂದು ನಿಮಗೆ ಬಾಟಲ್ ಗ್ರೀನ್ ಬರುತ್ತೆ.
ಹಾಂ
ಇದು ಕಾಂಟ್ರಾಸ್ಟ್ ಬರಲ್ಲ, ಬ್ಲೌಸ್ ಮಾತ್ರ ನಿಮಗೆ ಸೇಮೇ ಬರುತ್ತೆ.
ಹ್ಞೂ ಸೇಮ್ ಬರುತ್ತೆ, ಸೆಲ್ಫ್ ಬಾರ್ಡ್ರ್.
ಹಾಂ, ಬ್ಲೌಸ್ ಬೇಕಾದ್ರೆ ನೀವು ಸೆಲ್ಫ್ ಬ್ಲೌಸ್ ಬರುತ್ತೆ, ಸೆಲ್ಫ್ ಡಿಸೈನ್.
ಹಾಂ ಓಕೆ,
ಇನ್ನೊಂದು ಏನಪ್ಪ ಅಂದರೆ ಬ್ಲೌಸ್ ಬಂದು ಬೇಕಾದ್ರೆ ನೀವು ಕಾಂಟ್ರಾಸ್ಟಲ್ಲಿ ಬೇಕಾ ಬ್ಲೌಸ್ ಹಾಕೋಬೋದು.
ನಾವು ಹಾಕ್ಕೊಳ್ಬೋದು.
ಹಾಂ, ಪರ್ಪಲು, ಮೆರೂನು ಈ ಥರ ರೆಡ್ಡಿಶು ಈ ಥರ ಕಾಂಟ್ರಾಸ್ಟಲ್ಲಿ ವೇರ್ ಮಾಡ್ಬೋದು.
ಓಕೆ. ಹಾಂ ಹ್ಞೂ ಹ್ಞೂ
ಇದೇನಪ್ಪ ಅಂತಂದರೆ ಅಕಸ್ಮಾತ್ ಇದು ನಿಮಗೆ ಈ ಥರ ಪ್ಯೂರ್ ವೆಡ್ಡಿಂಗ್ ಕಲೆಕ್ಷನ್ different different pattern, ಸ್ವಲ್ಪ self border self design ಬರುತ್ತೆ.
ಹಾಂ ತುಂಬ ಚೆನ್ನಾಗಿದೆ. Self border, self blouse ತುಂಬ ಚೆನ್ನಾಗಿದೆ.
ಹಾಂ, ಬ್ಲೌಸ್ ಬಂದು ಬೇಕಾದ್ರೆ ನೀವು ಕಾಂಟ್ರಾಸ್ಟಲ್ಲಿ ಮೆರೂನು ಪರ್ಪಲು ಈ ಥರ ವೇರ್ ಮಾಡ್ಬೋದು.
ಹಾಂ ಸರ್, ಏನು ಪ್ರೈಸ್ ಆಗುತ್ತೆ ಇದು?
ಇದು ಬಂದು ನಿಮಗೆ ಫಾರ್ಟಿ ಒನ್ ತೌಸಂಡ್ ಬರುತ್ತೆ ಮೇಡಮ್.
ಹಾಂ
ಇದು ಜರಿ ಬಂದು ಪ್ಯೂರ್ ಜರಿ ಬರುತ್ತೆ, ಫೈವ್ ಥ್ರೆಡ್ ವೀವಿಂಗು.
ಪ್ಯೂರ್ ಜರಿ. ಹ್ಞೂ
ಇನ್ನೊಂದೇನಪ್ಪ ಅಂದರೆ ರೀಸೇಲ್ ವ್ಯಾಲ್ಯೂ ನಿಮಗೆ ಸೇಲ್ ಆಗುತ್ತೆ, ರೀಸೇಲ್ ವ್ಯಾಲ್ಯೂ ಬರುತ್ತೆ.
ಇದೆಲ್ಲ ರೀಸೇಲ್ ವ್ಯಾಲ್ಯೂ ಸ್ಯಾರೀಸ್ ಇದೆಲ್ಲ. ಓಕೆ.
ಇದೆಲ್ಲ ಬಂದು ನಿಮಗೆ ಪ್ಯೂರ್ ಹ್ಯಾಂಡ್ಲೂಮ್ ಬರುತ್ತೆ.
ಹ್ಞೂ ಹ್ಞೂ
ಎಲ್ಲ ನಿಮಗೆ ಕೈ ಮಗ್ಗದ ಸ್ಯಾರಿಲ್ಲ ನಿಮಗೆ ವೇರ್ ಬೇಕು.
ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ ಡಿಸೈನ್ ಎಲ್ಲ.
ಎಲ್ಲ ಫ್ಯಾನ್ಸಿ ಕಾನ್ಸೆಪ್ಟೇ ಬರುತ್ತೆ.
ಹಾಂ ಸರ್, ಇವಾಗ ಈ ಡಿಸೈನಲ್ಲಿ ನಮಗೆ ಬೇರೆ ರೆಡ್ ಬೇಕು ಅಂದರೆ ಸಿಗೋದಿಲ್ಲ ನಿಮ್ಮ ಹತ್ರ?
ಹಾಂ, ಸೇಮ್ ರೆಡ್ ಬೇಗೂ ಸಿಗಲ್ಲ ನಿಮಗೆ, ಸ್ವಲ್ಪ ಡಿಸೈನ್ ಡಿಸೈನ್ ಚೇಂಜ್ ಆಗುತ್ತೆ ಮೇಡಮ್.
ಡಿಸೈನ್ ಎಲ್ಲ ಚೇಂಜ್ ಇರುತ್ತೆ. ಹಾಂ
ಅಂದರೆ ಒಬ್ರು ಉಟ್ಟಿದ್ದು ಒಬ್ರು ಉಡಂಗಿಲ್ಲ, ಆ ಥರ ಕಾನ್ಸೆಪ್ಟು ಇದರಲ್ಲಿ ನಿಮಗೆ ವೇರ್ ಮಾಡಿ.
ಹಾಂ ಹೌದು, ಚೆನ್ನಾಗಿದೆ.
ಇದು ಬಂದು ನಿಮಗೆ ಬಾ ಕಲರ್ಸ್ ಬಂದು ನಿಮಗೆ ಬಾಟಲ್ ಗ್ರೀನ್ ಬರುತ್ತೆ, ಬಾಟಲ್ ಗ್ರೀನು, ಇದು ಮೆರೂನು, ಇದು ನಿಮಗೆ ಪಿಕಾಕ್ ಗ್ರೀನ್ ಬರುತ್ತೆ, Peacock green almost pinkish, ಇದು ಪರ್ಪಲ್, ಇದು ರೆಡ್ಡಿಶ್.
ಹ್ಞೂ ಹ್ಞೂ Peacock green. Okay. Pinkish. Okay. ಹಾಂ ರೆಡ್. ಓಕೆ. ಎಲ್ಲ ತರ್ಟಿ ಮೇಲೆ ಅಲ್ಲ ಇದು? ತರ್ಟಿ ತೌಸಂಡ್ ಮೇಲಿದೆ.
ಎಲ್ಲ ತರ್ಟಿ ಅಬೋ ತರ್ಟಿ.
ರಿಸೆಪ್ಷನ್ ಸ್ಯಾರೀಸ್ ಇವೆಲ್ಲ ತುಂಬ ಚೆನ್ನಾಗಿದೆ.
ಇದು ಬಂದು ನಿಮಗೆ ಕಾಂಬಿನೇಷನು ಬಾಟಲ್ ಗ್ರೀನ್ ಬರುತ್ತೆ. ಬಾಟಲ್ ಗ್ರೀನ್ಗೆ ಸ್ಟ್ರೈಪ್ ಡಿಸೈನು, ಸಿಂಪಲ್ ಬುಟ್ಟ ಟೈಪು.
ಹಾಂ ಹಾಂ
ಇದು ಬಂದು ನಿಮಗೆ ಬ್ಲೌಸು ಮತ್ತು ಪಲ್ಲು ಎರಡು ನಿಮಗೆ ಕ್ರೀಮ್ ಕಲರ್ ಕಾಂಬಿನೇಷನಲ್ಲಿ ಬರುತ್ತೆ.
ಹಾಂ ಚೆನ್ನಾಗಿದೆಲ್ಲ. ಇದು ಟಿಶ್ಯೂ ಸ್ಯಾರಿನ ಕಾಂಜೀವರಮ್ಮ?
ಇಲ್ಲ ಮೇಡಮ್, ಇದು ಕಾಂಜೀವರಮೇ ಬರುತ್ತೆ, ಟಿಶ್ಯೂ ಬರಲ್ಲ.
ಕಾಂಜೀವರಂ.
ಇದು ನಿಮಗೆ ಸ್ಟ್ರೈಪ್ ಡಿಸೈನ್ ಬರುತ್ತೆ, ಲೈನ್ ಲೈನ್ಸ್ ಬರುತ್ತೆ.
ಹಾಂ
ಆ ಲೈನ್ ಲೈನ್ಸಲ್ಲಿ ನಿಮಗೆ ಸಿಂಪಲ್ ಬುಟ್ಟ ಟೈಪ್ ಡಿಸೈನ್ ಬರುತ್ತೆ.
ಹ್ಞೂ
ಪಲ್ಲು ನಿಮಗೆ ಪ್ಯೂರ್ ಗೋಲ್ಡಲ್ಲಿ ಬರುತ್ತೆ ಪಲ್ಲು.
ಹಾಂ
ವಿತ್ ಏನಪ್ಪ ಅಂದರೆ ಬ್ಲೌಸ್ ನಿಮಗೆ ಕಾಂಟ್ರಾಸ್ಟ್ ಬರುತ್ತೆ.
ಹಾಂ ತುಂಬ ಚೆನ್ನಾಗಿದೆ.
ಡಿಫ್ರೆಂಟ್ ಏನಪ್ಪ ಅಂದರೆ ಇದು ಬ್ಲೌಸ್ ಕಾಂಟ್ರಾಸ್ಟ್ ಅಪೋಸಿಟ್ ಕಲರ್.
ಹ್ಞೂ ಇದು ಎಲಿಫೆಂಟ್ ಬ್ಲ್ಯಾಕ್ ಅಥವಾ ಯಾವ ಬಾಟ್ಲ್ ಗ್ರೀನಾ ನೀವು ಹೇಳ್ತೀರಾ?
ಇದು ಡಾರ್ಕ್ ಬಾಟಲ್ ಗ್ರೀನ್ ಬರುತ್ತೆ madam, blackish green, ಹಾಂ ಬ್ಲ್ಯಾಕಿಶ್ ಗ್ರೀನ್ ಬರುತ್ತೆ.
Dark bottle green. Okay. ಇದು ಏನು ಪ್ರೈಸ್ ಆಗುತ್ತೆ?
ಮ್ಯಾಮ್ ಇದು ಬಂದು ನಿಮಗೆ thirty five thousand eight hundred ಬೀಳುತ್ತೆ.
Thirty five thousand eight hundred. Sir, ಇದರಲ್ಲಿ ಇನ್ನೂ ಬೇರೆ ಕಲರ್ಸ್ ಏನಾದ್ರು ಸಿಗುತ್ತಾ ಈ ಕ್ರೀಮ್ ಬಾರ್ಡ್ರಲ್ಲಿ?
Thirty five thousand eight hundred ಬರುತ್ತೆ. ಹಾಂ ಹಾಂ ಈ ಕ್ರೀಮ್ ಬಾರ್ಡರ್
ಇವಾಗ ಬಾರ್ಡ್ರಲ್ಲಿ ಇದೇ ಥರ ಸಿಗುತ್ತಾ?
ಹಾಂ ಇದು ಬಾರ್ಡರ್ ಬಂದು ಇದು ಬಾರ್ಡರ್ ಗ್ರೀನ್ಗೆ ನಿಮಗೆ ಎಲ್ಲೋ ಮಸ್ಟರ್ಡ್ ಎಲ್ಲೋ ಕಾಂಬಿನೇಷನ್ ಬರುತ್ತೆ.
ಹಾಂ, ಈ ಕಾಂಬಿನೇಷನ್ ಚೆನ್ನಾಗಿದೆ.
ಹಾಂ ಇದು ಬಂದು ಪ್ಯೂರ್ ಕಾಂಜೀವರಂ ಬರುತ್ತೆ.
ಹಾಂ
ಕಾಂಜೀವರಮಲ್ಲಿ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸು.
ಓಕೆ.
ಇದು ಬಾಟಲ್ ಗ್ರೀನ್ಗೆ ನಿಮಗೆ ಮಸ್ಟರ್ಡ್ ಎಲ್ಲೋ ಕಾಂಬಿನೇಷನ್ ಬರುತ್ತೆ.
ಹ್ಞೂ
ಇದು ಬಂದು ನಿಮಗೆ ಡೈಮಂಡ್ ಡಿಸೈನ್ ಬರುತ್ತೆ, ಪಲ್ಲು ಹತ್ರ ಡೈಮಂಡ್ ಡಿಸೈನ್ ಬರುತ್ತೆ.
ಡೈಮಂಡ್ ಡಿಸೈನ್. ಹ್ಞೂ
ನಿಮಗೆ ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಮಸ್ಟರ್ಡ್ ಎಲ್ಲೋ ಬರುತ್ತೆ.
ಹ್ಞೂ
ಸ್ಯಾರಿ ಪೂರ ಸೇಮ್ ಡಿಸೈನೇ ಬರುತ್ತೆ.
ಹ್ಞೂ ಓಕೆ.
ಇದೆಲ್ಲ ನಿಮಗೆ ಬ್ರೈಡಲ್ ಕಾನ್ಸೆಪ್ಟು, ಬ್ರೈಡಲ್ ವೇರ್ ಮಾಡ್ಬೋದು.
ಹಾಂ
ನಿಮಗೆ ವೆಡ್ಡಿಂಗ್ ಎಲ್ಲ ತುಂಬ ಕಲೆಕ್ಷನ್ ತುಂಬ ಚೆನ್ನಾಗಿ ಬರುತ್ತೆ. ಸರ್ ಎಲ್ಲ ಸೇಮ್ ಡಿಸೈನು.
ಹಾಂ
ಇದೆಲ್ಲ ನಿಮಗೆ ವೆರೈಟಿ ವೆರೈಟಿ ಕಾನ್ಸೆಪ್ಟ್ ಬೇಕು ಅನ್ನೋ ಸಿಗುತ್ತೆ.
ಇದು ಕೂಡ ಪ್ಯೂರ್ ಜರಿ ಇದೆ, ಪ್ಯೂರ್ ಸಿಲ್ಕ್ ಇದೆ.
ಇದು ಪ್ಯೂರ್ ಜರಿ ಪ್ಯೂರ್ ಸಿಲ್ಕ್ ಬರುತ್ತೆ.
ಹಾಂ, ರೀಸೇಲ್ ವ್ಯಾಲ್ಯೂ ಸ್ಯಾರೀಸ್ ಇದೆಲ್ಲ.
ಇನ್ನೊಂದು ಏನಪ್ಪ ಅಂದರೆ ನಿಮಗೆ ರೀಸೇಲ್ ವ್ಯಾಲ್ಯೂ ಬರುತ್ತೆ. ರೀಸೇಲ್ ವ್ಯಾಲ್ಯೂ ಬರುತ್ತೆ ನಿಮಗೆ ಹಂಡ್ರೆಡ್ ಪರ್ಸೆಂಟಲ್ಲಿ almost twenty five thirty percent ನಿಮಗೆ ರೀಸೇಲ್ ವ್ಯಾಲ್ಯೂ ಸಿಗುತ್ತೆ.
ಓಕೆ. ಹಾಂ ಹಾಂ ಇದೇನು ಪ್ರೈಸ್ ಆಗುತ್ತೆ?
ಇದು ನಿಮಗೆ ತರ್ಟಿ ಏಯ್ಟ್ ತೌಸಂಡ್ ಆಗುತ್ತೆ.
ತರ್ಟಿ ಏಯ್ಟ್ ತೌಸಂಡ್ ಆಗುತ್ತೆ. okay
Thirty eight thousand
sir, ಇವೆಲ್ಲ ಯಾವ ಥರ ಸ್ಯಾರಿ?
ಮ್ಯಾಮ್ ಇದೆಲ್ಲ ನಿಮಗೆ ಮುಹೂರ್ತಮ್ ಸ್ಯಾರೀಸ್ ಬರುತ್ತೆ.
ಮುಹೂರ್ತಮ್ ಸ್ಯಾರೀಸ್.
ಮುಹೂರ್ತಮ್ ಸ್ಯಾರೀಸ್ ಬರುತ್ತೆ.
ಹ್ಞೂ
ಇದು ನಿಮಗೆ ಕ್ರೀಮ್ ಇತ್ತು, ನಿಮಗೆ ಗೋಲ್ಡ್ ಕಾಂಬಿನೇಷನಲ್ಲಿ ನಿಮಗೆ ಪರ್ಪಲ್ ಕಾಂಬಿನೇಷನ್, ಪಿಂಕು, ರೆಡ್ಡಿಶು, ಈ ಥರ ನಿಮಗೆ ವೆರೈಟಿ ವೆರೈಟಿ ನಿಮಗೆ ಕಾಂಟ್ರಾಸ್ಟಲ್ಲಿ ಸಿಗುತ್ತೆ.
ಹ್ಞೂ ಹಾಂ ಓಕೆ ಸರ್, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಇದೇನಪ್ಪ ಇದು ನಿಮಗೆ ತರ್ಟಿಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಬರುತ್ತೆ ಮೇಡಮ್.
ಹಾಂ,
ಇದೆಲ್ಲ ನಿಮಗೆ ಪ್ಯೂರ್ ಜರಿ ಬರುತ್ತೆ.
ಪ್ಯೂರ್ ಜರಿ.
ಜರಿ ಬಂದು ಪ್ಯೂರ್ ಬರುತ್ತೆ.
ಹ್ಞೂ
ಇದು ಪಲ್ಲು ನಿಮಗೆ ರಿಚ್ ಬರುತ್ತೆ ಮೇಡಮ್.
ಹಾಂ, ರಿಚ್ ಪಲ್ಲು. ಓಕೆ.
ಪಲ್ಲು ರಿಚ್ ಪಲ್ಲು ಬರುತ್ತೆ.
ಹ್ಞೂ
ಬ್ಲೌಸ್ ಬಂದು ನಿಮಗೆ ಕಾಂಟ್ರಾಸ್ಟಲ್ಲಿ ಬರುತ್ತೆ, maroon shade contrast, opposite colour, plain with border blouse ಬರುತ್ತೆ.
ಹಾಂ ಓಕೆ. ಹಾಂ, ಇದಿವಾಗ ಫಾರ್ಟಿ ಫೋರ್ ತೌಸಂಡ್ ಇದೆ, ಅದೇ ರೇಟಲ್ಲ?
ಹಾಂ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮಗೆ ತರ್ಟಿಯಿಂದ ಸ್ಟಾರ್ಟಿಂಗ್ ಆಗುತ್ತೆ.
ತರ್ಟಿಯಿಂದ. ಹಾಂ
ತರ್ಟಿಯಿಂದ ನಿಮಗೆ ಫಾರ್ಟಿ ಫೈವ್ ತೌಸಂಡ್ ತನಕ ಸಿಗುತ್ತೆ
ಹಾಂ ಸರ್, ಇದೆಲ್ಲ ವೀವಿಂಗ್ ಯಾವ ಥರ? ಎಷ್ಟು ಎಳೆ ಸ್ಯಾರಿ ಇದೆಲ್ಲ?
ಮೇಡಮ್. ಇದೆಲ್ಲ ನಿಮಗೆ ಫೈವ್ ತರ್ಟಿ ವೀವಿಂಗ್ ಬರುತ್ತೆ madam.
Five thread weaving.
Five thirty weaving ಅಂತ ನಿಮಗೆ ರೀಸೇಲ್ ವ್ಯಾಲ್ಯೂ ಸಹ ಇದರಲ್ಲಿ ಇರುತ್ತೆ.
ಹ್ಞೂ ಓಕೆ. ಇದ್ರಲ್ಲಿ ಒಟ್ಟು ಒಂದು ಹತ್ತು ಡಿಸೈನ್ ಸಿಗುತ್ತಾ?
ಹಾಂ ಮ್ಯಾಮ್ ಸಿಗುತ್ತೆ. ನಿಮಗೆ ಅದರಲ್ಲಿ ಡಿಸೈನ್ ಡಿಸೈನ್ ಬೇರೆ ಬೇರೆ ಬರುತ್ತೆ.
ಮುಹೂರ್ತ ಸ್ಯಾರಿ ಒಂದು ಹತ್ತು ಹದಿನೈದು ಡಿಸೈನ್ ಸಿಗುತ್ತೆ. ಹ್ಞೂ
ಅಂದರೆ ನಿಮಗೆ ಕಾಂಟ್ರಾಸ್ಟ್ ಮಾತ್ರ ಚೇಂಜ್ ಆಗ್ತಾ ಹೋಗುತ್ತೆ.
ಓಕೆ ಸರ್, ಇದು ಓಪನ್ ಮಾಡಿ. ಬ್ಲೂ ಕಲರ್ ಚೆನ್ನಾಗಿದೆ.
ಹಾಂ
ಇದು ರೇರ್ ಕಾಂಬಿನೇಷನ್ ಅನ್ಸುತ್ತಲ್ಲ?
ಹಾಂ ನಿಮಗೆ ಆಲ್ಮೋಸ್ಟ್ ನಿಮಗೆ ಬ್ಲೂ, ಪರ್ಪಲ್ ಇದೆಲ್ಲ ನಿಮಗೆ ರೇರ್ ಕಾಂಬಿನೇಷನ್ ಬರುತ್ತೆ ಮೇಡಮ್.
ಹಾಂ,
ನೀವು ರೆಗ್ಯು ಹಾಂ ರೆಗ್ಯುಲರ್ ಆಗಿ ನಿಮಗೆ ಕ್ರೀಮ್ಗೆ ಪಿಂಕ್ ಕಾಂಬಿನೇಷನ್ ಪರ್ಟಿಕ್ಯುಲರ್ ಬಂದೇ ಬರುತ್ತೆ.
ಮುಹೂರ್ತದಲ್ಲಿ ಯೂಶಲಿ ಮೆರೂನು ರೆಡ್ ತಗೊಳ್ತಾರೆ, ಇದು ಸ್ವಲ್ಪ ರೇರ್ ಆಗಿದೆ. ಹೌದು.
ಇದೆಲ್ಲ ನಿಮಗೆ ಇವಾಗ ರೀಸೆಂಟಾಗಿ ನಿಮಗೆ
ಹಾಂ, ಇದೆಲ್ಲ latest collection, wedding collections.
latest collection ಬರುತ್ತೆ.
Okay.
ನಿಮಗೆ ಬ್ಲೌಸ್ ಸಹ ಕಾಂಟ್ರಾಸ್ಟಲ್ಲಿ ಅಪೋಸಿಟ್ ಕಲರಲ್ಲಿ ಪಿಂಕು ಪರ್ಪಲ್ ಎಲ್ಲ ಇವಾಗ.
ಹಾಂ, ಬ್ಲೌಸ್ ತೋರಿಸಿ.
ಬ್ಲೌಸ್ ನಿಮಗೆ ಬ್ಲೂ ಬರುತ್ತೆ ಪರ್ಟಿಕ್ಯುಲರ್ ಬ್ಲೂ ಬರುತ್ತೆ ಬ್ಲೌಸ್ ನಿಮಗೆ.
ಬ್ಲೂ ಬರುತ್ತೆ. ಓಕೆ,
ಪ್ಲೈನ್ ಇದು ಬಾರ್ಡರ್ ಬರುತ್ತೆ.
Plain border. Okay, ಇದೇನು ಪ್ರೈಸ್ ಆಗುತ್ತೆ?
ಇದು ನಿಮಗೆ ತರ್ಟಿ ಏಯ್ಟ್ ಏನೋ ಇದೆ ಮೇಡಮ್.
ತರ್ಟಿ ಏಯ್ಟ್. ಇದು ಕೂಡ ಪ್ಯೂರ್ ಸಿಲ್ಕು, ಪ್ಯೂರ್ ಜರಿ.
ಇದು ಇದು ಪ್ಯೂರ್ ಸಿಲ್ಕು ಪ್ಯೂರ್ ಜರಿ ಬರುತ್ತೆ. ರೀಸೇಲ್ ವ್ಯಾಲ್ಯೂ ನಿಮಗೆ ಸಿಗುತ್ತೆ.
ಹ್ಞೂ ಓಕೆ. ಹಾಂ
ಇದು ಬಂದು ನಿಮಗೆ ಚೆಕ್ಸ್ ಟೈಪಲ್ಲಿ ಬರುತ್ತೆ.
ಚೆಕ್ಸ್. ಹಾಂ, okay.
Checks type cream with red combination ಬರುತ್ತೆ. ಅದು
ಹ್ಞೂ, ತುಂಬ ಚೆನ್ನಾಗಿದೆಲ್ಲ. ಹ್ಞೂ ಹ್ಞೂ
ಕ್ರೀಮ್ ವಿತ್ ರೆಡ್ ಕಾಂಬಿನೇಷನ್ ಬರುತ್ತೆ. ಇದು ಬ್ಲೌಸ್ ಬಂದು ನಿಮಗೆ ಅಪೋಸಿಟ್ ಕಲರ್ ಬರುತ್ತೆ, ರೆಡ್ಡಿಶ್ ಪಿಂಕ್ ಕಾಂಬಿನೇಷನ್, plain with border ಬರುತ್ತೆ.
ಹ್ಞೂ ಹಾಂ, ತುಂಬ ಚೆನ್ನಾಗಿದೆ.
ಸ್ಯಾರಿ ಅವರು ಸೇಮ್ ಡಿಸೈನೇ ಬರುತ್ತೆ, ಸಿಂಪಲ್ ಅಂಡ್ ಸೋಬರ್ ಟ್ರೆಡಿಷನಲ್ ಬರುತ್ತೆ.
ಹ್ಞೂ, ಅಲ್ಟಿಮೇಟ್ ಆಗಿದೆ ಬಿಡಿ ಕಾಂಬಿನೇಷನ್.
ಇದು ಮೂರು ನಿಮಗೆಲ್ಲ ತುಂಬ ಲುಕ್ನೆಸ್ ಸ್ಯಾರೀಸ್ ಮೇಡಮ್.
ಹೌದು.
ಫೋಟೋಗೆಲ್ಲ ತುಂಬ ಲುಕ್ನೆಸ್ ಬರುತ್ತೆ, ಸ್ಯಾರಿ ತುಂಬ ಲುಕ್ನೆಸ್.
ಹಾಂ ಸರ್, ಏನು ಪ್ರೈಸ್ ಐತೆ? ತರ್ಟಿ ಫೈವ್ ಅಂತ ಇದೆ ರೇಟು.
ಮ್ಯಾಮ್ ಇದು ತರ್ಟಿ ಫೈವ್ ಒಳಗಡೆ ಬರುತ್ತೆ.
Thirty five, okay.
ಇದು ನಿಮಗೆ ಬಾಡಿ ಬಂದು ನಿಮಗೆ ಚೆಕ್ಸಲ್ಲಿ ಬರುತ್ತೆ.
ಹಾಂ, ಫುಲ್ ಚೆಕ್ಸ್ ಇದೆಯಾ?
ಹಾಂ, ಚೆಕ್ಸಲ್ಲಿ ಬಂದು ನಿಮಗೆ ಸಿಂಪಲ್ ಫ್ಲವರ್ ಡಿಸೈನಲ್ಲಿ ಬರುತ್ತೆ.
ಹ್ಞೂ, ಈ ಸ್ಯಾರಿಗೂ ರೀಸೇಲ್ ವ್ಯಾಲ್ಯೂ ಇದೆ.
ಹಾಂ ಮ್ಯಾಮ್ ಇದೆ
ಹ್ಞೂ ಸರ್, ಇದು ಯಾವ ಥರ ಸ್ಯಾರಿ? ತುಂಬ ರಿಚ್ ಆಗಿದೆ ಸ್ಯಾರಿ.
ಮೇಡಮ್. ಇದು ಬಂದು ಅಂದರೆ ರಿಚ್ ಆಗಿದೆ ಅಂದರೆ ಮ್ಯಾಮ್ ಇದು ನಿಮಗೆ ಪ್ಯೂರ್ ಕಾಂಜೀವರಮಲ್ಲಿ ಬರುತ್ತೆ.
Pure Kanjeevaram, okay Okay.
Kanjeevaram pure Kanjeevaram saris. ಇನ್ನೊಂದು ಏನಪ್ಪ ಅಂದರೆ ಇದು ಹ್ಯಾಂಡ್ಲೂಮ್ ಸ್ಯಾರೀಸ್ ಬರುತ್ತೆ, ಕೈ ಮಗು ಸ್ಯಾರಿ ಇದು.
ಹಾಂ, ಕೈ ಮಗ್ಗದ ಸ್ಯಾರಿ.
ಹಾಂ, ಬಾಡಿ ಬಂದು ನಿಮಗೆ ಬಾರ್ಡರ್ ಗ್ರೀನ್ ಬರುತ್ತೆ.
ಹ್ಞೂ,
ಇದು ಕಾಂಬಿನೇಷನ್ ಬಂದು ಬೇಬಿ ಪಿಂಕ್ ಕಾಂಬಿನೇಷನ್ ಬರುತ್ತೆ.
ಹಾಂ,
ಬೇಬಿ ಪಿಂಕಲ್ಲಿ ನಿಮಗೆ ಇದು ಸ್ಯಾರಿ ರೇಟ್ ಬಂದು ನಿಮಗೆ ಒನ್ ಲ್ಯಾಕ್ ಚೇಂಜ್ ಬರುತ್ತೆ ma'am, one lakh change ಬರುತ್ತೆ.
one lakh change ಬರುತ್ತೆ. ಹಾಂ,
ಇದು ನಿಮಗೆ ಫೋರ್ ಪರ್ಸೆಂಟ್ ಗೋಲ್ಡ್ ಬಂದು ಫಾರ್ಟಿ ಪರ್ಸೆಂಟ್ ಸಿಲ್ವರ್ ಮಿಕ್ಸ್ ಬರುತ್ತೆ ma'am.
ಫೋರ್ ಪರ್ಸೆಂಟ್ ಗೋಲ್ಡ್ ಇದೆ ಇದ್ರೊಳಗಡೆ.
ಫೋರ್ ಪರ್ಸೆಂಟ್ ಗೋಲ್ಡ್ ಬರುತ್ತೆ, ಫಾರ್ಟಿ ಪರ್ಸೆಂಟ್ ಸಿಲ್ವರ್ ಮಿಕ್ಸ್ ಬರುತ್ತೆ.
ಹಾಂ ಹಾಂ
ಇದು ಬಂದು ನಿಮ್ಗೆ ರೀಸೇಲ್ ವ್ಯಾಲ್ಯೂ ಬರುತ್ತೆ ಮೇಡಮ್.
ಹಾಂ,
ಇದು ಥ್ರೆಡ್ ಬಂದು ಸಿಕ್ಸ್ ಥ್ರೆಡ್ ವೀವಿಂಗ್ ಬರುತ್ತೆ, Six thread weaving ಬರುತ್ತೆ, ಹಾಂ, ಆರು ಎಳೆ ವೀವಿಂಗ್ ಬರುತ್ತೆ.
six thread weaving. ಹ್ಞೂ, ಅಂದರೆ ಆರು ಎಳೆ ವೀವಿಂಗ್ ಮಾಡಿದ್ದಾರೆ. ಓಕೆ.
ಇದು ಬ್ಲೌಸ್ ಬಂದು ನಿಮಗೆ ಬೇಬಿ ಪಿಂಕ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ, ಪ್ಲೈನ್ ವಿತ್ ಬಾರ್ಡರ್.
ಹಾಂ, ತುಂಬ ಚೆನ್ನಾಗಿದೆ. ಹಾಂ
ಇದು ಏನಪ್ಪಾ ಅಂತಂದ್ರೆ ನಿಮಗೆ ಬ್ಲೌಸಲ್ಲಿ ನಿಮಗೆ ಈ ಥರ ಲಾಂಗ್ ಬಾರ್ಡರ್ ಬೇಕಾದ್ರೂ ಯೂಸ್ ಮಾಡ್ಬೋದು, ಇಲ್ಲ ನಿಮಗೆ ಶಾರ್ಟಲ್ಲಿ ಬೇಕಾದ್ರೆ ಶಾರ್ಟಲ್ಲಿ ಯೂಸ್ ಮಾಡ್ಬೋದು.
ಹಾಂ, ಓಕೆ. ಹಾಂ
ಸ್ಯಾರಿ ಅವರೆಲ್ಲ ಸೇಮ್ ವರ್ಕ್ ಡಿಸೈನೇ ಬರುತ್ತೆ, ಫ್ಯಾನ್ಸಿ ಡಿಸೈನ್.
ಹಾಂ, ಸ್ಯಾರಿ ಪೂರ್ತಿ ಇದೇ ಥರ ವರ್ಕ್ ಇದೆಯಾ?
ಹಾಂ, ಸ್ಯಾರಿ ಪೂರ್ತಿ ವರ್ಕ್ ಸೇಮ್ ಡಿಸೈನೇ ಬರುತ್ತೆ.
ಹಾಂ, ಇದೆಲ್ಲ ಸಿಲ್ವರ್ ಇರೋದೆಲ್ಲ ಸಿಲ್ವರಾ?
ಹಾಂ, ಇದೆಲ್ಲ ನಿಮಗೆ ಸಿಲ್ ಫಾರ್ಟಿ ಪರ್ಸೆಂಟ್ ಸಿಲ್ವರ್ ಬರುತ್ತೆ, four percent ಗೋಲ್ಡ್ ಬರುತ್ತೆ.
ಫಾರ್ಟಿ ಪರ್ಸೆಂಟ್ ಸಿಲ್ವರು, four percent gold ಇದೆ. ಹಾಂ
ಇದೆಲ್ಲ ನಿಮಗೆ ರೀಸೇಲ್ ವ್ಯಾಲ್ಯೂ ಬರುತ್ತೆ. ನಿಮಗೆ ತರ್ಟಿ ಫಾರ್ಟಿ ರೇಂಜಲ್ಲಿ ನಿಮಗೆ ರೀಸೇಲ್ ವ್ಯಾಲ್ಯೂ ಆಗುತ್ತೆ.
ಹಾಂ, ನೋಡಿ ಇಲ್ಲೇ ಗೊತ್ತಾಗಿದೆ, ಫಿನಿಶಿಂಗ್ ತುಂಬ ಚೆನ್ನಾಗಿದೆ ಪಲ್ಲುದು.
ಹಾಂ, ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಬರುತ್ತೆ ಮೇಡಮ್.
ಹಾಂ, ತುಂಬ ಚೆನ್ನಾಗಿದೆ. ಇದ್ರಲ್ಲಿ ಒಂದೇ ಕಲರ್ ಅಥವಾ ಇನ್ನೇನಾದ್ರು ಕಲರ್ ಸಿಗುತ್ತಾ ಈ ರೇಂಜಲ್ಲಿ, ಒನ್ ಲ್ಯಾಕ್ ರೇಂಜಲ್ಲಿ?
ಹಾಂ ಮೇಡಮ್, ಇದರಲ್ಲಿ ಹಾಂ ಒನ್ ಲ್ಯಾಕ್ ರೇಂಜಲ್ಲಿ ಇದೊಂದೇ ಕಲರ್ ಇದೆ.
ಹಾಂ,
ಮತ್ತು ಅಂದರೆ ನಿಮಗೆ ಡಿಸೈನ್ ಡಿಸೈನ್ ಕಾಂಟ್ರಾಸ್ಟ್ ಎಲ್ಲ ನಿಮಗೆ ಚೇಂಜ್ ಆಗ್ತಾ ಹೋಗುತ್ತೆ.
ಓಕೆ.
ಓಕೆನಾ? ಓಕೆ, ಇದು ಬಂದು ನಿಮಗೆ ಪ್ಯೂರ್ ಕಾಂಜೀವರಂ ಸ್ಯಾರೀಸ್ ಬರುತ್ತೆ ಮ್ಯಾಮ್.
ಹಾಂ,
ಕಾಂಜೀವರಮಲ್ಲಿ ನಿಮಗೆ ಹ್ಯಾಂಡ್ಲೂಮ್ ಸ್ಯಾರೀಸ್ ಬರುತ್ತೆ.
ಹ್ಯಾಂಡ್ಲೂಮ್ ಸ್ಯಾರಿ. ಓಕೆ.
ಹಾಂ, ಇದು ನಿಮಗೆ ಫುಲ್ ರೆಡ್ಡಿಶ್ ಬರುತ್ತೆ ಮ್ಯಾಮ್, ರೆಡ್ಡಿಶ್ ಫುಲ್ಲು.
ಹಾಂ,
ಇದರಲ್ಲಿ ನಿಮಗೆ ಟಿಶ್ಯೂ ವರ್ಕಿಂಗ್ ಬರುತ್ತೆ. ಹಾಂ, ವೀವಿಂಗ್ ಮೇಲೆ ವೀವಿಂಗ್ ತುಳುತಿರುತ್ತೆ, ಸಿಕ್ಸ್ ಥ್ರೆಡ್ ವೀವಿಂಗ್ ಬರುತ್ತೆ.
ಟಿಶ್ಯೂ ವರ್ಕ್ ಸ್ಯಾರಿ. ಹ್ಞೂ, Six thread. Okay.
ಹಾಂ, ಇದು ಪಲ್ಲು ಬಂದು ನಿಮಗೆ ಡೈಮಂಡ್ ಡಿಸೈನ್ ಪಲ್ಲು ಬರುತ್ತೆ.
ಹಾಂ, ಇದು ಪ್ಯೂರ್ ಜರಿನಾ ಇದೆಲ್ಲ?
ಓಕೆನಾ? ಹಾಂ, ಇದೆಲ್ಲ ಪ್ಯೂರ್ ಜರಿ ಬರುತ್ತೆ madam.
ಹಾಂ
Four percent gold, forty percent silver ಬರುತ್ತೆ.
ಹಾಂ,
ಇದನ್ನು ನಿಮಗೆ ರೀಸೇಲ್ ವ್ಯಾಲ್ಯೂ ಬರುತ್ತೆ ತರ್ಟಿ.
ಓಕೆ. ಇದ್ರ ಪ್ರೈಸು
ಇದು ಪ್ರೈಸ್ ಬಂದು ನಿಮಗೆ one lakh fifty three thousand ಇದೆ, one lakh fifty three thousand.
one lakh fifty three thousand. ಹ್ಞೂ,
ಇದು ನಿಮಗೆ ಬ್ಲೌಸ್ ಬಂದು ನಿಮಗೆ ಕಾಂಟ್ರಾಸ್ಟ್ ಬರಲ್ಲ, ಸೆಲ್ಫ್ ಬರುತ್ತೆ. ಬಟ್ ಸೆಲ್ಫಲ್ಲಿ ನಿಮಗೆ ಬ್ರೊಕೆಟ್ ಸ್ಟೈಲ್ ಬರುತ್ತೆ ಬ್ಲೌಸ್.
ಹಾಂ, ಓಕೆ. ಹ್ಞೂ, ಸೆಲ್ಫ್ ಬ್ಲೌಸ್ ಬರುತ್ತೆ.
ಹಾಂ, ಸೆಲ್ಫ್ ಬ್ಲೌಸ್ ಬರುತ್ತೆ.
ಓಕೆ. ಹ್ಞೂ,
ಸ್ಯಾರಿ ಆ ಸೇಮ್ ಡಿಸೈನೇ ಬರುತ್ತೆ.
ಹಾಂ, ಓಕೆ.
ತುಂಬ ನಿಮಗೆ ನೈಸ್ ವರ್ಕಿಂಗ್ ಬರುತ್ತೆ ಸ್ಯಾರೀಸ್ ಎಲ್ಲ.
ಹ್ಞೂ, ಫೋರ್ ಪರ್ಸೆಂಟ್ ಗೋಲ್ಡ್ ಇದೆ, ಫಾರ್ಟಿ ಪರ್ಸೆಂಟ್ ಸಿಲ್ವರ್ ಇದೆ ಈ ಸ್ಯಾರಿನಲ್ಲಿ.
ಫಾರ್ಟಿ ಪರ್ಸೆಂಟ್ ಸಿಲ್ವರ್ ಬರುತ್ತೆ.
ಹ್ಞೂ,
ಇದು ನಿಮಗೆ ವೆಡ್ಡಿಂಗ್ಗೆ ತುಂಬ ಏಲ್ ಮಾಡ್ತಕ್ಕಂಥ ಸ್ಯಾರೀಸ್.
ಹೌದು, ಚೆನ್ನಾಗಿದೆ ಅಲ್ಲ.
ಇದು ಬಂದು ಕಾಂಜೀವರಂ ಸ್ಯಾರೀಸ್ ಬರುತ್ತೆ.
ಹಾಂ,
ಕಾಂಜೀವರಂ ನಿಮಗೆ ಟಿಶ್ಯೂ ಮೆಟೀರಿಯಲ್ ಬರುತ್ತೆ.
Kanjeevaram tissue material.
Tissue material ಬರುತ್ತೆ.
ಹ್ಞೂ,
ಟಿಶ್ಯೂ ಮೆಟೀರಿಯಲ್ ಏನಪ್ಪ ಅಂತಂದ್ರೆ ಇದು ನಿಮಗೆ full body full plain design ಬರುತ್ತೆ.
ಪ್ಲೈನ್ ಬರುತ್ತೆ. ಹಾಂ ಹಾಂ ಹಾಂ, ಓಕೆ.
ಫುಲ್ ಸಿಲ್ವರು ಪ್ಲೇನ್ ಬರುತ್ತೆ. ಇದರಲ್ಲಿ ಡಿಸೈನ್ ಬರಲ್ಲ. ಬಾಡ ಪಲ್ಲು ಮಾತ್ರ ನಿಮಗೆ ರಿಚ್ ಬರುತ್ತೆ.
ಹಾಂ,
ಪಲ್ಲು ರಿಚ್ ಬರುತ್ತೆ.
ನಿಮಗೆ ಪಲ್ಲು ಯಾವುದು ಬಾಡಿ ಯಾವುದು ಅಂತ ಐಡೆಂಟಿಫೈ ಮಾಡೋದೇ ಕಷ್ಟ ಆಗಿದೆ ಇದರಲ್ಲೆಲ್ಲ.
ಹಾಂ ಅಂದರೆ ಇದು ಫುಲ್ ಹಾಂ ಸೇಮ್ ಕಲರೇ ಬರುತ್ತೆ.
ಸೇಮ್ ಕಲರ್ ಇದೆ.
ಇದು ನಿಮಗೆ ಕಾಂಟ್ರಾಸ್ಟ್ ಒಂದು ಬರಲ್ಲ, ಸೆಲ್ಫಿಶ್ ಬರುತ್ತೆ.
ಹಾಂ ಹಾಂ, ಇದು ವಿಡಿಯೋಗಿಂತ ರಿಯಲ್ ಆಗಿ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಬಟ್ ಹಾಂ ಇದು ನಿಮಗೆ ಫೋಟೋ
ವಿಡಿಯೋನಲ್ಲಿ ನಿಮಗೆ ಡಿಫ್ರೆನ್ಸಿಯೇಷನ್ ಗೊತ್ತಾಗ್ತಿಲ್ಲ ಅನ್ಸುತ್ತೆ ಇದರಲ್ಲಿ.
ಹಾಂ ಡಿಫ್ರೆಂಟ್ ಅಂದರೆ ನಿಮ್ಗೆ ಫೋಟೋಗೆಲ್ಲ ತುಂಬ ಲುಕ್ನೆಸ್ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಇದು ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ.
ಹಾಂ ಹಾಂ, ಫೋಟೋಶೂಟ್ಗೆ ತುಂಬ ಚೆನ್ನಾಗಿರುತ್ತೆ ಇದು ವೇರ್ ಮಾಡಿದ್ರೆ. ಓಕೆ.
ಬಾಡಿ ಎಲ್ಲ ಸೇಮ್ ಸೇಮ್ ಸಿಲ್ವರ್ ಇಷ್ಟೇ ಬರುತ್ತೆ.
ಹಾಂ, ರೇಟು ತರ್ಟಿ ಫೈವ್ ತೌಸಂಡ್ ಇದೆ.
ಹಾಂ ಹಾಂ ತರ್ಟಿ ಫೈವ್ ತೌಸಂಡ್ ಬರುತ್ತೆ. ಇನ್ನೊಂದು ಏನಪ್ಪ ಅಂದರೆ ಇದು ತುಂಬ ಲೈಟ್ ವೇಟ್ ಬರುತ್ತೆ.
ಲೈಟ್ ವೇಟ್ ಸ್ಯಾರಿ.
ಹಾಂ ಲೈಟ್ ವೇಟ್ ಬರುತ್ತೆ, ತುಂಬ ವೆಯ್ಟ್ಲೆಸ್ ಏನು ಬರಲ್ಲ.
ಹಾಂ ಹಾಂ, ಬ್ಲೌಸು ಸೇಮ್ ಇರುತ್ತಲ್ಲ, ಸೆಲ್ಫ್ ಇರುತ್ತೆ.
ಆ ಬ್ಲೌಸು ನಿಮಗೆ ಹಾಂ ಸೆಲ್ಫೇ ಬರುತ್ತೆ, ಕಾಂಟ್ರಾಸ್ಟ್ ಬರಲ್ಲ. ಬೇಕಾದ್ರೆ ನೀವು ಕಾಂಟ್ರಾಸ್ಟ್ ಬೇಕು ಅಂತಂದ್ರೆ ಸಹ ಸಪ್ರೇಟ್ ತೊಗೊಂಡು ಯೂಸ್ ಮಾಡ್ಕೊಂಡು ಹಾಕ್ಸ್ಕೋಬೋದು.
ಹ್ಞೂ, ನಾವು ಡಿಸೈನ್ ಮಾಡಿ ಹಾಕಿಸ್ಕೊಳ್ಬೋದು. ಓಕೆ.
ಇಲ್ಲ ಆ ಬ್ಲೌಸ್ಗೆ ಸಹ ಕಾಂಟ್ರಾಸ್ಟಲ್ಲಿ ವರ್ಕ್ ಮಾಡಿಸ್ಕೊಂಡು ಸ್ಯಾರಿ ಇನ್ನೂ ಹೈಲೈಟ್ ಬರುತ್ತೆ.
ಹ್ಞೂ ಹ್ಞೂ, ಇದ್ರಲ್ಲಿ ಒಂದೇ ಕಲರಾ ಇನ್ನೇನಾರು ಕಲರ್ ಸಿಗುತ್ತಾ?
ಮೇಡಮ್ ಇದರಲ್ಲಿ ಗೋಲ್ಡ್ ಒಂದು ಬರುತ್ತೆ ಮೇಡಮ್.
ಗೋಲ್ಡ್ ಬರುತ್ತೆ, ಸಿಲ್ವರ್ ಬರುತ್ತೆ.
ಇದೊಂದು ಹಾಂ ಇದೊಂದು ಗೋಲ್ಡ್ ಒಂದು ಬರುತ್ತೆ, ಸಿಲ್ವರು ಬರುತ್ತೆ.
ಹಾಂ, ಇದು ಸಿಲ್ವರ್ ಅಲ್ಲ ನೀವು ತೋರಿಸ್ತಿರೋದು?
ಹಾಂ ಇದೊಂದು ಇದೊಂದು ನಿಮಗೆ ಕಾಂಟ್ರಾಸ್ಟ್ ಇದು ಗ್ರೀನಿಶ್ ಬರುತ್ತೆ, ಪೈಪಿಂಗ್ ಮಾಡಿ ಗ್ರೀನಿಶ್ ಬರುತ್ತೆ.
ಸಿಲ್ವರ್ ಇದು. ಓಕೆ. ಹಾಂ, ಇದು ಎಲ್ಲೋ ಇದೆ ಸ್ವಲ್ಪ ಮೆಂತ್ಯ ಕಲರು, ಇದು ಗ್ರೀನಿಶ್ ಬಾರ್ಡರ್ ಬರುತ್ತೆ.
ಹಾಂ ಇದು ನಿಮಗೆ ಗ್ರೀನಿಶ್ ಬರುತ್ತೆ, ಇದು ಗ್ರೀನಿಶ್ ಬರುತ್ತೆ.
ಹ್ಞೂ,
ಇದು ಸೇಮ್ ನಿಮಗೆ ಪಲ್ಲು ಸಹ ಸೇಮ್ ರಿಚ್ಚೇ ಬರುತ್ತೆ.
ಹಾಂ, ಇದು ರಿಚ್ ಆಗಿ ಕಾಣಿಸ್ತಿದೆ. ಹೌದು.
ಇದು ರಿಚ್ ಆಗಿ ಬರುತ್ತೆ.
ಹ್ಞೂ, ತುಂಬ ಚೆನ್ನಾಗಿದೆ ಸರ್. ಇದು ರೇಟು ತರ್ಟಿ ಫೈವ್ ತೌಸಂಡ್ ಇದೆ.
ಹಾಂ ಸೇಮೇ ಬರುತ್ತೆ ಮೇಡಮ್.
ಸೇಮ್. ಓಕೆ, ತುಂಬ ಚೆನ್ನಾಗಿದೆ ಇದು.
ಇದರಲ್ಲಿ ಟೂ ಕಲರ್ಸ್ ಇದೆ, ಸಿಲ್ವರ್ ಒಂದು ಗೋಲ್ಡ್ ಒಂದು ಬರುತ್ತೆ.
ಗೋಲ್ಡನ್ದು. ಓಕೆ
ಇದು ಬಂದು ನಿಮಗೆ ಪ್ಯೂರ್ ಕಾಂಜೀವರಂ ಬರುತ್ತೆ ಮೇಡಮ್.
ಓಕೆ.
ಕಾಂಜೀವರಂ ಇದು ನಿಮಗೆ ಟಿಶ್ಯೂ ಮೆಟೀರಿಯಲ್ ಬರುತ್ತೆ.
ಹ್ಞೂ,
ಟಿಶ್ಯೂ ಮೆಟೀರಿಯಲ್ ಅಂದರೆ ನಿಮಗೆ ಫೈವ್ ಥ್ರೆಡ್ ವೀವಿಂಗ್ ಬರುತ್ತೆ.
ಫೈವ್ ಥ್ರೆಡ್ ವೀವಿಂಗ್ ಇದೆ.
ಫೈವ್ ಥ್ರೆಡ್ ವೀವಿಂಗ್ ಬರುತ್ತೆ.
ಹ್ಞೂ,
ಫೈವ್ ಥ್ರೆಡ್ ವೀವಿಂಗಲ್ಲಿ ನಿಮಗೆ ಏನಪ್ಪ ಅಂತಂದರೆ ಇದು ನಿಮಗೆ ವೀವಿಂಗ್ ಮೇಲೆ ವೀವಿಂಗ್ ಕೂತಿರುತ್ತೆ, ಶೈನಿಂಗ್ ಫ್ಯಾಬ್ರಿಕ್ಕು.
ಹಾಂ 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 ಹಾಂ, ಓಕೆ.
ಈ ಥರ ನಿಮಗೆ ಲೈಟ್ ವೇಟಲ್ಲಿ ಬರುತ್ತೆ, ಸಾಫ್ಟ್ನೆಸ್ ಇರುತ್ತೆ, ಲೈಟ್ ವೇಟು. ನಿಮಗೆ ಇದು ವೆಡ್ಡಿಂಗ್ ಎಲ್ಲ ತುಂಬ ಇರುತ್ತೆ, ಹಾಂ ರಿಚ್ ಆಗಿ ಬರುತ್ತೆ.
ತುಂಬ ರಿಚ್ ಆಗಿದೆ ಬಿಡಿ. ಹಾಂ,
ಇದು ಬಾರ್ಡರ್ ಬಂದು ನಿಮಗೆ ಫ್ಯಾನ್ಸಿ ಬಾರ್ಡರ್ ಬರುತ್ತೆ.
Fancy border.
ಹಾಂ ಫ್ಯಾನ್ಸಿ ಬಾರ್ಡರ್ ಬರುತ್ತೆ.
ಓಕೆ. ಹ್ಞೂ,
ಬ್ಲೌಸ್ ಬಂದು ನಿಮಗೆ ಕಾಂಟ್ರಾಸ್ಟಲ್ಲಿ ಬರುತ್ತೆ. ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನಿಮಗೆ.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಓಕೆ. ಹಾಂ ಸರ್, ಇದೆಲ್ಲ ಸಿಲ್ಕು ಜರಿ ಎಲ್ಲ ಪ್ಯೂರ್ ಇದೆಯಾ?
ಇದು ನಿಮಗೆ ಹಾಂ ಇದು ನಿಮಗೆ ಸಿಲ್ಕ್ ಬಂದು hundred percent pure silk Kanjeevaram ಬರುತ್ತೆ.
ಓಕೆ.
ಜರಿ ಬಂದು ನಿಮಗೆ ಪ್ಯೂರ್ ಜರಿ ಬರುತ್ತೆ.
ಹಾಂ
ನಿಮಗೆ ರೀಸೇಲ್ ವ್ಯಾಲ್ಯೂ ಸಹ ತರ್ಟಿ ಫೈವ್ ಫಾರ್ಟಿ ರೇಂಜಲ್ಲಿ ರೀಸೇಲ್ ವ್ಯಾಲ್ಯೂ ಸಹ ಮಾಡ್ಬೋದು.
ಹಾಂ, ಓಕೆ. ಹಾಂ,
ಇದು ಫೋಟೋ ಶೂಟ್ಗೆಲ್ಲ ತುಂಬ ಲುಕ್ನೆಸ್ ಸ್ಯಾರೀಸ್ ಬರುತ್ತೆ ಮೇಡಮ್.
ಹ್ಞೂ
ಇದೆಲ್ಲ ನಿಮಗೆ ರಿಸೆಪ್ಷನ್ಗೆ ವೆಡ್ಡಿಂಗ್ಗೆ ತುಂಬ ಯೂಸ್ ಮಾಡೋಂಥ ಸ್ಯಾರೀಸ್.
ಹ್ಞೂ,
ಇದು ಬಂದು ನಿಮಗೆ ಪ್ಯೂರ್ ಕಾಂಜೀವರಮಲ್ಲಿ ನಿಮಗೆ ಮ್ಯಾನುಫ್ಯಾಕ್ಚರಿ ಆಗುತ್ತೆ.
ಹಾಂ
ಇನ್ನೊಂದು ಏನಪ್ಪ ಅಂದರೆ ಇದೊಂದು ಸ್ಯಾರಿ ನಿಮಗೆ ನೇಯಬೇಕು ಅಂತಂದ್ರೆ ನಿಮಗೆ ಒಂದು ಮಂತ್ ಆಲ್ಮೋಸ್ಟ್
ಹಾಂ, ಇದೇನು ನೇಮ್ ಇದೆಯಲ್ಲ ಇದು?
ಮೇಡಮ್. ಅದು ಸಾಮುದ್ರಿಕ ಪಟ್ಟು ಅಂತ ಬರುತ್ತೆ.
ಪಟ್ಟು.
ಹಾಂ ಅದು ನಿಮಗೆ ನಿಮ್ಮ ತಮಿಳಲ್ಲೂ ಆ ಥರನೂ ಹೇಳ್ತಾರೆ, ಇಲ್ಲಾಂತಂದರೆ ನಿಮ್ಮ ಇಂಗ್ಲೀಷಲ್ಲಿ ಕಾಂಜೀವರಂ ಅಂತಲೂ ಹೇಳ್ತಾರೆ.
ಏನು ಹಾಗಂದ್ರೆ? ಹಾಂ, ಕಾಂಜೀವರಂ ಅಂತ ಹೇಳ್ತಾರೆ. ಓಕೆ.
ಎರಡು ಥರನೂ ಹೇಳ್ತಾರೆ.
ಹಾಂ, ಸಾಮುದ್ರಿಕ ಪಟ್ಟು.
ಸಾಮುದ್ರಿಕ ಪಟ್ಟು.
ಓಕೆ.
ಪಟ್ಟು ಅಂದ್ರೆ ಸಿಲ್ಕು.
ಸಿಲ್ಕ್. ಓಕೆ.
ಅಂದರೆ ಪಟ್ಟು ಅಂತ ನಿಮಗೆ ತಮಿಳಲ್ಲಿ ಪಟ್ಟು ಅಂತ ಹೇಳ್ತಾರೆ, ನಮ್ಮ ಕನ್ನಡದಲ್ಲಿ ನಿಮಗೆ ಸಿಲ್ಕ್, ರೇಷ್ಮೆ ಅಂತ ಹೇಳ್ತಾರೆ.
ಹಾಂ ಹಾಂ ಸಿಲ್ಕ್ ರೇಷ್ಮೆ ಸೀರೆ ಅಂತ ಹೇಳ್ತೀವಿ.
ರೇಷ್ಮೆ
ಓಕೆ, ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್ ಆಗಿದೆ ಇದೆಲ್ಲ.
ಹಾಂ ಮೇಡಮ್, ಇದು ನಿಮಗೆ ಬರೀ ನಿಮಗೆ ಡಿಸೈನ್ ಮಾತ್ರ ನಿಮಗೆ.
ಇದ್ರಲ್ಲಿ ಏನಾದ್ರು ಗೋಲ್ಡು ಸಿಲ್ವರ್ ಮಿಕ್ಸ್ ಇದೆಯಾ?
ಹಾಂ, ಇದರಲ್ಲಿ ನಿಮಗೆ ಅದೇ ಫೋರ್ ಪರ್ಸೆಂಟ್ ಗೋಲ್ಡ್ ಬರುತ್ತೆ, forty percent silver ಸಿಲ್ವರ್ ಬರುತ್ತೆ, ಎರಡು ಮಿಕ್ಸ್ ಬರುತ್ತೆ.
ಹಾಂ, forty percent silver ಬರುತ್ತೆ.
ಎಸ್ ಮೇಡಮ್.
ಇವಾಗ ಈ ಸೀರೆನಲ್ಲಿ ಕರಗಿಸಿದಾಗ ನಮಗೆ ಫಾರ್ಟಿ ಪರ್ಸೆಂಟ್ ಸಿಲ್ವರ್ ಸಿಗುತ್ತಾ?
ಹಾಂ, ಸಿಗುತ್ತೆ ಮೇಡಮ್, ಫಾರ್ಟಿ ಪರ್ಸೆಂಟ್ ಸಿಲ್ವರ್ ಸಿಗುತ್ತೆ.
ಹಾಂ,
ನಿಮಗೆ ಗೋಲ್ಡ್ ಬೇಕಂದ್ರೆ ಗೋಲ್ಡ್ ಬೇಕಾದ್ರೆ ನಿಮಗೆ ಫೋರ್ ಪರ್ಸೆಂಟ್ ಗೋಲ್ಡ್ ಸಿಗುತ್ತೆ ಸಿಲ್ವರ್.
ಫೋರ್ ಪರ್ಸೆಂಟ್ ಸಿಗುತ್ತೆ. ಹ್ಞೂ, ಇದ್ರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತಲ್ಲ ತುಂಬ?
ಹಾಂ, ಕಲರ್ಸ್ ತುಂಬ ಸಿಗುತ್ತೆ ಮೇಡಮ್, ಡಿಸೈನ್ ಕಲರ್ಸು ಬೇರೆ ಬೇರೆ ಸಿಗುತ್ತೆ.
ಡಿಸೈನ್ಸ್ ಬೇರೆ ಬೇರೆ ಸಿಗುತ್ತೆ. ಹ್ಞೂ,
ಅದರಲ್ಲೂ ನಿಮಗೆ ಫೋರ್ ಕಲರ್ಸ್ ಬರುತ್ತೆ
ಇದು ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರಿ?
ಮೇಡಮ್. ಇದು ನಿಮಗೆ ಸಿಕ್ಸ್ಟಿಯಿಂದ ನಿಮಗೆ ಒನ್ ಲ್ಯಾಕ್ ತನಕ ಸಿಗುತ್ತೆ ಮೇಡಮ್.
ಸಿಕ್ಸ್ಟಿಂದ ಒನ್ ಲ್ಯಾಕ್ವರೆಗೂ ಸಿಗುತ್ತೆ.
ಹಾಂ, ಸಿಕ್ಸ್ಟಿಯಿಂದ ಒನ್ ಲ್ಯಾಕ್ ಅಂತ ಸಿಗುತ್ತೆ.
ಹ್ಞೂ
ಇದರಲ್ಲಿ ನಿಮಗೆ ಗೋಲ್ಡು ಪಿಂಕ್ ಕಾಂಬಿನೇಷನ್ ಬರುತ್ತೆ.
ಹ್ಞೂ ಓಕೆ,
ಇದರಲ್ಲಿ ನಿಮಗೆ ಆಲ್ಮೋಸ್ಟ್ ನಿಮಗೆ ಲೈಟ್ ಪಿಂಕಿಗೆ ನಿಮಗೆ ಇದು ಆನಿಯನ್ ಕಾಂಬಿನೇಷನ್ ಫ್ಲವರ್ ಡಿಸೈನ್ ಬರುತ್ತೆ.
ಇದು ಆನಿಯನ್ ಕಲರ್ ಅಲ್ಲ? ಆನಿಯನ್ ಪಿಂಕ್ ಇದೆ. ಹಾಂ
ಇದು ನಿಮಗೆ ಪಿಸ್ತಾ ಗ್ರೀನ್ಗೆ ನಿಮಗೆ ಮೆರೂನ್ ಕಾಂಬಿನೇಷನ್ ಬರುತ್ತೆ.
ಹಾಂ, ರೆಡ್ ಕಾಂಬಿನೇಷನ್.
ಇದು ಗೋಲ್ಡ್ಗೆ ರೆಡ್ ಕಾಂಬಿನೇಷನ್ ಬರುತ್ತೆ.
ಎಲ್ಲ ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ.
ಹ್ಞೂ, ಎಲ್ಲ ಕಾಂಬಿನೇಷನ್ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ.
ಹ್ಞೂ,
ಇದು ನಿಮಗೆ ಸ್ಯಾರೀಸ್ ಬಂದು ನಿಮಗೆ ಪ್ಯೂರ್ ಕಾಂಜೀವರಂ ಸ್ಯಾರೀಸ್ ಬರುತ್ತೆ.
ಇದು ಕೂಡ ಕಾಂಜೀವರಂ ಸ್ಯಾರೀಸ್.
ಇದು ಇದು ಕೂಡ ಕಾಂಜೀವರಂ ಸ್ಯಾರೀಸ್ ಬರುತ್ತೆ.
ಓಕೆ
ಇದು ನಿಮಗೆ ಜರಿ ಬಂದು ಪ್ಯೂರ್ ಜರಿ ಬರುತ್ತೆ ಮೇಡಮ್.
ಓಕೆ,
ಇದು ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮಗೆ ತರ್ಟೀನ್ ತೌಸಂಡಿಂದ ನಿಮಗೆ ಫಿಫ್ಟೀನ್ ತೌಸಂಡ್ ತನಕ ಸಿಗುತ್ತೆ. ಹಾಂ ಹಾಂ ತರ್ಟಿಯಿಂದ ಫಿಫ್ಟೀನ್ ತನಕ ಸಿಗುತ್ತೆ.
ತರ್ಟಿಯಿಂದ ಫಿಫ್ಟಿವರೆಗೂ ಸಿಗುತ್ತೆ. ಓಕೆ, ಇದು ಓಪನ್ ಮಾಡಿ.
ಇದೊಂದು ನಿಮಗೆ ಪಿಸ್ತಾ ಗ್ರೀನ್ಗೆ ನಿಮಗೆ ಆಲ್ಮೋಸ್ಟ್ ನಿಮಗೆ ನೇವಿ ಬ್ಲೂ ಕಾಂಬಿನೇಷನ್ ಬರುತ್ತೆ.
ಹಾಂ ಹಾಂ, ಇದು ಬನಾರಸ್ ಡಿಸೈನ್ ಮಾಡಿದ್ರಲ್ಲ, ಬನಾರಸ್ ಸಿಲ್ಕ್ ಬರುತ್ತಲ್ಲ, ಆ ಥರ ಡಿಸೈನ್ ಇದೆ ಇದು ಬಾರ್ಡರ್ ಎಲ್ಲ.
ಹಾಂ ಹಾಂ ನಿಮಗೆ ಬಾರ್ಡರ್ ನಿಮಗೆ ಆ ಥರ ಬನಾರಸ್ ವಿವಿಂಗ್ ಬರುತ್ತೆ.
ಹಾಂ
ಈ ಥರ ಡಿಫ್ರೆಂಟ್ ಫ್ಯಾನ್ಸಿ ಡಿಸೈನ್ ಬರುತ್ತೆ.
ಹಾಂ, ತುಂಬ ಚೆನ್ನಾಗಿದೆ.
ಬಾರ್ಡರ್ ಬಂದು ನಿಮಗೆ ಟರ್ನಿಂಗ್ ಬಾರ್ಡರ್ ಬರುತ್ತೆ, ಟರ್ನಿಂಗ್ ಬಾರ್ಡರ್ ಬರುತ್ತೆ.
ಟರ್ನಿಂಗ್ ಬಾರ್ಡರ್ಸಾ? ಓಕೆ. ಹ್ಞೂ
ಸಿಂಪಲ್ ಆ್ಯಂಡ್ ಸೋಬರ್. ನಿಮಗೆ ಬ್ಲೌಸ್ ಬಂದು ನಿಮಗೆ ಬ್ಲೌಸ್ ಪ್ಲೇನ್ ಇದು ಬಾರ್ಡರ್ ಬರುತ್ತೆ, one side border, one side border ಬರುತ್ತೆ.
ಹಾಂ, ಒಂದು side border. okay ಓಕೆ, ಹಾಂ, ಚೆನ್ನಾಗಿದೆ ಇದು. ಲುಕ್ ವೈಸ್ ಅಂತೂ ಬನಾರಸ್ ಲುಕ್ ಇದೆ ಇದು ಸ್ಯಾರಿ.
ಹಾಂ ಮೇಡಮ್, ನಿಮಗೆ ಆಲ್ಮೋಸ್ಟ್ ನಿಮಗೆ ಬಾರ್ಡರ್ ಎಲ್ಲ ನಿಮಗೆ ಬನಾರಸ್ ಬಾರ್ಡರೇ ಬರುತ್ತೆ.
ಹಾಂ, ಇದ್ರಲ್ಲಿ ಒಂದು ಇದ್ರಲ್ಲಿ ಒಂದೇನಾ?
ಸ್ಯಾರಿ ಸ್ಯಾರಿ ಮಾತ್ರ ಫುಲ್ ಸ್ಯಾರಿ ಎಲ್ಲ ನಿಮಗೆ ಬ್ರೈಡಲ್ ಕಾನ್ಸೆಪ್ಟೇ ಬರೋದು.
ಹಾಂ,
ವಿವಿಂಗ್ ಬಂದು ನಿಮಗೆ ಫೈವ್ ಥರ್ಡ್ ವಿವಿಂಗ್ ಬರುತ್ತೆ.
ಫೈವ್ ಥ್ರೆಡ್ ವೀವಿಂಗ್ ಇದೆಲ್ಲ.
ಹಾಂ, ಇದು ನಿಮಗೆ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ನಿಮಗೆ ಪ್ಯೂರ್ ಕಾಂಜೀವರಮಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ಬಂದು ಪ್ಯೂರ್ ಕಾಂಜೀವರಂ ಸ್ಯಾರೀಸ್ ಬರುತ್ತೆ ಮೇಡಮ್.
ಹಾಂ,
ಇದು ಬಂದು ನಿಮಗೆ gold border, pure Kanchi gold border ಬರುತ್ತೆ.
ಓಕೆ.
ಇದು ಸ್ಯಾರೀಸ್ ಬಂದು ನಿಮಗೆ ವೆಡ್ಡಿಂಗ್ ಕಲೆಕ್ಷನ್ ಸ್ಯಾರೀಸ್ ಬರುತ್ತೆ.
ಹಾಂ, ಕಾಂಬಿನೇಷನ್ ಚೆನ್ನಾಗಿದೆ ಇದು.
ಇದು ನಿಮಗೆ ಬಾಡಿ ಬಂದು ನಿಮಗೆ ನೆಕ್ಲೆಸ್ ಡಿಸೈನ್ ಬರುತ್ತೆ madam, Necklace design ಬರುತ್ತೆ.
Necklace design. ಹಾಂ
ಬ್ಲೌಸ್ ಬಂದು ನಿಮಗೆ ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ, ಅಪೋಸಿಟ್ ಕಲರ್
ಹಾಂ,
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓಕೆ, ಇದೆಲ್ಲ ನೆಕ್ಲೆಸ್ ಡಿಸೈನ್ ಮಾಡಿದ್ರಲ್ಲ, ಚೆನ್ನಾಗಿದೆ.
ಹಾಂ, ಇದೆಲ್ಲ ನಿಮಗೆ ನೆಕ್ಲೆಸ್ ಡಿಸೈನ್ ಬರುತ್ತೆ.
ಹಾಂ,
ನೀವು ಸ್ಕೈ ಬ್ಲೂಗೆ ನಿಮಗೆ ನೇವಿ ಬ್ಲೂ ಕಾಂಬಿನೇಷನ್ ಬರುತ್ತೆ ಆಲ್ಮೋಸ್ಟ್.
ತುಂಬ ಚೆನ್ನಾಗಿದೆ ಕಾಂಬಿನೇಷನ್.
ಹಾಂ
ಸರ್, ಇದ್ರ ಮೇಲೆ ಫಾರ್ಟಿ ಟೂ ತೌಸಂಡ್ ಇದೆ.
ಹಾಂ ಮೇಡಮ್, ಇದು ನಿಮಗೆ ಜರಿ ಬಂದು ಪ್ಯೂರ್ ಜರಿ ಬರುತ್ತೆ.
ಹಾಂ, ಪ್ಯೂರ್ ಜರಿನಾ?
ಹಾಂ, ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮ್ಗೆ ಆಲ್ಮೋಸ್ಟ್ ತರ್ಟಿ ತೌಸಂಡಿಂದ ಸ್ಟಾರ್ಟಿಂಗ್ ಪ್ರೈಸ್ ಬರುತ್ತೆ.
ಹಾಂ, ಓಕೆ.
ನಿಮಗೆ ವೀವಿಂಗ್ ಬಂದು ಫೈವ್ ತರ್ಡ್ ವೀವಿಂಗ್ ನಿಮಗೆ ನಿಮಗೆ ಸಿಗುತ್ತೆ.
ಹಾಂ, ಓಕೆ, ಚೆನ್ನಾಗಿದೆ ಇದು.
ಈ ಸ್ಯಾರಿ ನಿಮಗೆ ತಯಾರಾದ ಆಲ್ಮೋಸ್ಟ್ ನಿಮಗೆ ಕಾಂಜೀವರಮಲ್ಲಿ ತಯಾರಾಗುತ್ತೆ.
ಹಾಂ
ಹಾಂ, ನಿಮಗೆ ಇದು ರೀಸೇಲ್ ವ್ಯಾಲ್ಯೂ ಕೂಡ ಸಿಗುತ್ತೆ.
ಹಾಂ, ಇದೆಲ್ಲ ತಯಾರು ಮಾಡೋದಕ್ಕೆ ಎಷ್ಟು ದಿನ ತಗೊಳುತ್ತೆ ಟೈಮ್ ಎಲ್ಲ?
ಓಕೆನಾ ಮೇಡಮ್? ಆಲ್ಮೋಸ್ಟ್ ಇದು ತಯಾರಾಗಕ್ಕೆ ನಿಮಗೆ ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಆಗುತ್ತೆ ಮೇಡಮ್. ಹಾಂ, ಒಂದು ಮಂತ್ ಆಗುತ್ತೆ ಇದು ಸ್ಯಾರಿ.
ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಆಗುತ್ತೆ.
ಒಂದು ಸ್ಯಾರಿ ನಿಮಗೆ ಹ್ಯಾಂಡ್ಲೂಮ್ ಎಲ್ಲ ನೇಯ್ಬೇಕು ಅಂತಂದರೆ ಒಂದು ಮಂತ್ ಆಗುತ್ತೆ.
ಹ್ಞೂ
ಇದು ಬ್ಲೌಸ್ ಬಂದು ನಿಮಗೆ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬರುತ್ತೆ.
ಹಾಂ, ಇವಾಗ ನೆಕ್ಲೆಸ್ ಡಿಸೈನ್ ಅಂತ ಹೇಳಿದ್ರಲ್ಲ, ಇದ್ರಲ್ಲಿ ಬೇರೆ ಕಲರ್ ಸಿಗುತ್ತಾ?
ಹಾಂ ಮೇಡಮ್.
ಇದೇ ತರ ಡಿಸೈನ್ ಇರೋದು?
ಹಾಂ ಮೇಡಮ್, ಈ ಥರ ಈ ಥರ ಕಲರ್ಸ್ ಸಿಗಲ್ಲ. ಆಲ್ಮೋಸ್ಟ್ ಒಂದು ಡಿಸೈನಲ್ಲಿ ಒಂದು ಕಲರ್ ಬರುತ್ತೆ.
ಸಿಗಲ್ಲ. ಹಾಂ
ಅಂದರೆ ಒಬ್ರು ಉಟ್ಟಿದ್ದು ಒಬ್ರು ಸ್ಯಾರಿ ಆ ಥರ ಉಡೋಂಗಿಲ್ಲ. ಆ ಥರ ವೆರೈಟಿ ವೆರೈಟಿ ಕಾನ್ಸೆಪ್ಟ್ಗಳು ಚೇಂಜ್ ಆಗ್ತಾ ಹೋಗುತ್ತೆ.
ಹಾಂ, ತುಂಬ ಚೆನ್ನಾಗಿ ಡಿಸೈನ್ ತುಂಬ ಚೆನ್ನಾಗಿದೆ.
ಹಾಂ ಮೇಡಮ್.